ಏನ್ ನಂದು ವೈಯಕ್ತಿಕ ಏನದೊಂದು ಈಗೋ ಅಂತ ಇರ್ತಿತ್ತಲ್ರಿ, ಹಿಂಗೆ ಕೊಂಬ್ ಬರ್ತಾವಲ್ರಿ, ಅದನ್ನ ಪೂರಾ ಶಮನ್ ಮಾಡಿಬಿಡ್ತ್ರಿ, ಶಾಂತ್ ಮಾಡ್ತೀರಿ ಫಸ್ಟ್. ಆಮೇಲೆ ನಾವು ಒಂದು ಆಸ್ ಎ ಹ್ಯೂಮನ್ ಬೀಯಿಂಗ್ ಮಾತಾಡಕ್ ಸ್ಟಾರ್ಟ್ ಮಾಡ್ತೇವ್ರಿ. ಇಲ್ಲ ಅಂದ್ರ ದುಡ್ಡು ದಿತ್ರಿಂದ ಮಾತಾಡ್ತೇವ್ರಿ, ಪವರಿಂದ, ನೇಮ್ ಫೇಮ್ ಇವೆಲ್ಲ ತಲೆಯಾಗ ಇಟ್ಕೊಂಡು ಮಾತಾಡ್ತಿರ್ತೀವ್ರಿ. ಅವು ಯಾವಾಗ ಹೋಗ್ತಾವ್ ನೋಡ್ರಿ, ಅವಾಗ ನಾವು ಹ್ಯೂಮನ್ ಆಗ್ತೇವ್ರಿ. ಶರೀರಕ್ಕೆ ಸಾವು ಐತ್ರಿ, ಬಟ್ ಅದು ಸಾವಿಲ್ರಿ. ಒಂದು ಸುಡ್ತೇವ್ರಿ, ಒಂದು ಹುಗಿತೇವ್ರಿ. ಈಗ ನಮ್ದೇನೋ ಒಂದು ನಮ್ದು ಪೋಷಕಾಂಶ ಯಾವ್ದೋ ಒಂದು ಬೀಜ ಬಿತ್ರಿ, ಅದಕ್ಕೆ ನಾವು ಮತ್ತೆ ಸಪೋರ್ಟ್ ಆಗ್ತೈತಿಲ್ರಿ ಪರಮಾಣು, ಅದೂ ವೇಸ್ಟ್ ಆಗಂಗಿಲ್ಲ. ನಾವು ಇಲ್ಲೇ ಅದೇವ್ರಿ, ಅನಂತ ಇಲ್ಲೇನ ಅದೇವ್ರಿ ನಾವು. ನಮಗೆ ಯಾರು ನಾವು ಹಿಂದಿನ ಬಂದೂನು ಇಲ್ಲ, ನಮ್ದು ಮುಕ್ತಾಯನೂ ಇಲ್ರಿ. ನಾವೇಂತೇವ್ರಿ, ಇಲ್ಪ ನಮ್ಗೆ ಯಾರೋ ಒಬ್ರು ಕಂಟ್ರೋಲ್ ಮಾಡತ್ತಾರ, ನಮ್ಗೆ ಯಾರೋ ಒಬ್ರು ನೋಡತ್ತಾರ, ನಾವು ಏನ್ ಅದೇವ್ ನಾವ ಅದೇವ್ರಿ.
ಹ್ಮ್
ನಾ ಚಲೋ ಮಾಡ್ಲಿ ಕೆಟ್ಟ ಮಾಡ್ಲಿ, ಒಂದ್ ನಮ್ ಕಡೆ ಏನ್ ಗಿಫ್ಟ್ಸ್ ಅದಾವ್ರಿ ಅಂತಂದ್ರ ಒಂದು ಕಲ್ಪನಾಶೀಲತಾ ಅಂತ ಹೇಳ್ರಿ, ಆಮೇಲೆ ಇನ್ನೊಂದು ಕರ್ಮ ಸ್ವತಂತ್ರತಾ.
ಹ್ಮ್ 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 ಹ್ಮ್
ನಾವು ಬೇಕಾದ ಕರ್ಮ ಮಾಡ್ಬೋದ್ರಿ, ಆಮೇಲೆ ನಾವು ಬೇಕಾದ ಕಲ್ಪನಾ ಮಾಡ್ಬೋದ್ರಿ. ಹಿಂದ್ ಸಾವಿರ ವರ್ಷ ಹಿಂದಿನ ಥಿಂಕ್ ಮಾಡ್ಬೋದ್ರಿ, ಮುಂದ್ ಸಾವಿರ ವರ್ಷದ. ಇದು ಯಾವುದು ಪ್ರಾಣಿ, ಮಣ್ಣು, ಕಲ್ಲ, ಗಿಡ, ಪಕ್ಷಿ ಇವಕ್ ಯಾವಕ್ಕೂ ಇಷ್ಟು ಶಕ್ತಿ ಇಲ್ರಿ. ಇದೇನ್ ನಾವು ಮನುಷ್ಯ ಅನ್ನತೇವಲ್ರಿ, ಈ ಇದಕ್ಕೆ ಏನ್ ಇದು ವಿಚಾರ ಶಕ್ತಿ ಐತಲ್ರಿ, ನಾವ್ ಇದ್ರ ಹಗರ್ ತೊಗೊಳಕ್ ಹೋಗ್ಬಾರ್ದ್ರಿ. ನೀವು ಏನ್ ಇನ್ಕಮ್ ಮಾಡ್ಬೇಕು ಏನ್ ಇನ್ಕಮ್ ಮಾಡ್ಬೇಕು ಇದ್ರ ಕಡೆ ತಲೆ ಕೆಡ್ಸ್ಕೊಬೇಡ್ರಿ.
ಹ್ಮ್
ಏನ್ ನಿಮ್ದು ಎಕ್ಸ್ಪೆನ್ಸ್ ಐತಿ ಅದ್ರ ಕಡೆ ಕರೆಕ್ಟ್ ಫೋಕಸ್ ಇರ್ರಿ.
ಹ್ಮ್
ಯಾಕಂದ್ರೆ ಎಕ್ಸ್ಪೆನ್ಸ್ ಕಂಟ್ರೋಲ್ನಾಗಿತ್ತಂತಂದ್ರ ತಾನ ಇನ್ಕಮ್ ಎಷ್ಟ್ ಮಾಡ್ಬೇಕು ಅಂತ ನಮ್ಗೆ ಲೆಕ್ಕ ಕೊಡ್ತೈತ್ರಿ.
ಹ್ಮ್
ಇಲ್ಲಿ ನಮಗೆ ಇದು ಲೆಕ್ಕನ ಇಲ್ಲ ಅಂತಂದ್ರಿ ಆಮೇಲೆ ನಾ ಮತ್ತೆ ಓಡ್ಬೇಕ್ರಿ ಗಳಸಾಕ್.
ಹ್ಮ್
ಅದಕ್ಕೆ ಅದನ್ನ ಸರಳ ಮಾಡ್ರಿ. ಈ ಎಲ್ಲಾ ಆಕ್ಟಿವಿಟಿ ಒಳಗ್ರಿ ಇದು ಸೇಫ್ ಉಳಿತ್ರಿ ಬಸ್.
ಹ್ಮ್ ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ಅಡುಗೆ ಮಾಡೋಕ್ಕೆಲ್ಲ ಹೆಂಗೆ ಕಲ್ತ್ರಿ?
ಮಮ್ಮಿ ಕೈಯಲ್ಲೇ ಕಲ್ತೀವ್ರಿ. ಮಮ್ಮಿ ಕೈಯಲ್ಲಿ, ಶಿಬಿರಲ್ಲಿ ಆಲ್ಮೋಸ್ಟ್ ಎಲ್ಲ ಬರ್ತದೆ.
ಎಲ್ಲ ಬರುತ್ತೆ.
ಸ್ವಲ್ಪ ಅಷ್ಟು ಚೆನ್ನಾಗಿ ಮಾಡೋದಿಲ್ಲ ಟೇಸ್ಟ್ ಎಲ್ಲ, ಆದ್ರೆ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಬೇರೆಯವ್ರ ಜನದ ಕಡೆ, ನಮ್ ರಿಲೇಟಿವ್ಸ್ ಇದ್ದಾರೆ ಅವ್ರ ಕಡೆ ಯಾರ ಎಲ್ಲ ಹಿಂಗ್ ಕೆಲಸ ಮಾಡ್ಕೊಂತ ಕಲ್ತಿತ್ತು. ಹಂಗೆ ಯಾರು ಕಲ್ಸಿಲ್ಲ, ಅಂದ್ರೆ ಕಲ್ತಿದ್ದೆ ಹಂಗೆ.
ಹ್ಮ್ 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 ನನಗೊಂದು ಕೇಳಬೇಕು ಅನ್ಸುತ್ತೆ ಈಗ.
ಹಾ ಹೇಳಿ.
ಕೇಳ?
ಹಾ ಕೇಳ್ರಿ.
ನೀವು ನಮ್ಮ ಗುರು ಆಗ್ತೀರಾ?
ಏ ಎದಕ್ರಿ? ಏ ಬ್ಯಾಡರಿಪ್ಪ ಹಂಗೆಲ್ಲ. ನೀವು ನಮ್ ಗುರು.
ಏನಕ್ಕೆ ಅಂದರೆ ನನಗೇನು ಅನಿಸ್ತದೆ ಈ ಅಂದರೆ ನೀವು ಮಾತಾಡ್ತದ್ ನೋಡಿದರೆ ನಾನು ಈ ಐವತ್ತಾರು ವರ್ಷದ್ದು ಹುಟ್ಟಿ ಎಲ್ಲ ವೇಸ್ಟ್ ಮಾಡ್ಕೊಂಬಿಟ್ಟು ನಾನು ಮೊದಲೇ ನಿಮ್ಮಂಥವ್ರು ಯಾರು ಸಿಕ್ಬಿಟ್ಟಿದ್ರೆ ಬದಲಾಗ್ಬಿಡ್ತಿದ್ದೀರ ಅಂತ.
ಹಾ ರೀ. ಹಾ ರೀ. ಏ ಹಂಗೇನಿಲ್ಲ ರೀ. ನಮ್ದು ನಾವು ಏನ್ ಪರ್ಫೆಕ್ಟ್ ಅಂತಿಲ್ಲ ರೀ, ನಮ್ದು ಇನ್ನು ಕಲಿಯೋದು ತುಂಬಾ ಇದೆ, ತುಂಬಾ.
ಇನ್ನೂ ಇದೆ. ಏನೇನು ಪ್ರಯೋಗಗಳನ್ನ ಮಾಡ್ಬೇಕಂತಿದ್ದೀರಿ ಹಂಗಾರೆ?
ನಾವು ರೀ ಇದು ಅನ್ನ ರೀ ಮಧ್ಯಾಹ್ನ ಮಾಡ್ಲಿಕ್ಕೆ.
ಹ್ಞೂ
ನಾವು ಪ್ರಯೋಗ ಅಂತ ಏನಿಲ್ಲ, ನಮ್ ಸ್ಕಿಲ್ಸ್ ಅನ್ನ ಇನ್ನ ಚಲೋ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಏನಾದ್ರೂ ಸ ಇದು ಸೊಸೈಟಿಯಲ್ಲಿ ಏನಾದ್ರೂ ಬೇರೆ ಮಾಡ್ಬೇಕು, ಏನಾದ್ರೂ ಬೇರೆ ಅಂದ್ರೆ like in the good way ಚಲೋ ಏನಾದ್ರೂ ಮಾಡ್ಬೇಕು.
ಹ್ಞೂ
ನನಗೆ ಸ್ಟಿಚಿಂಗ್ ಅಲ್ಲಿ ಇಂಟ್ರೆಸ್ಟ್ ಇದೆ. ಸೊ ಏನಾದ್ರೂ ಮಾಡಿದ್ರು ಈಗ ಅಂದ್ರೆ ಡಾಕ್ಟರ್ ಅಂಕಲ್ ತೋಟ ಮಾಡಿದ್ದಾರೆ, ಆದ್ರೆ ಆ ತೋಟನೂ ಒಂಥರ ಸರಿಯಾಗಿದ್ದಿದೆಯಲ್ಲ, ಅಂದ್ರೆ ಅವರು ಅದರಲ್ಲಿ ಬೇರೆ, ಹಂಗೆ ನನ್ಗೆ ಸ್ಟಿಚಿಂಗ್ ಅಲ್ಲಿನೂ ಬೇರೆ, ಸಸ್ಟೈನೇಬಲ್ ಫ್ಯಾಬ್ರಿಕ್ ಜೊತೆ ಸ್ವಲ್ಪ ವರ್ಕ್ ಮಾಡಬೇಕು.
ಹ್ಞೂ ಹ್ಮ್ ಹ್ಮ್
ಈಗಿನ ಜನ್ರೇಷನ್ನಿಗೆ ಸ್ವಲ್ಪ ಆದ್ರೂ ಫ್ಯಾಷನೇಬಲ್ ಬೇಕು.
ಹ್ಮ್
ಸೊ ಅದನ್ನ ಫ್ಯಾಷನೇಬಲ್ ವಸ್ತುಗಳು ನಾವು ಬಟ್ಟೆಯಲ್ಲಿ ಲೈಕ್ ಕಾಟನ್ ಬಟ್ಟೆಯಲ್ಲಿ ತರ್ಬೋದೇನಂತ ಅದೊಂದು ನನ್ಗಿಷ್ಟ, ಅದೊಂದು ಟಾಪಿಕ್ ಅಲ್ಲಿ ಇಷ್ಟ ಇದೆ.
ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಹೆಣ್ಮಕ್ಳಿಗೆ ಏನಾದ್ರೂ ಕೆಲಸ ಕೊಡ್ಬೇಕು ಅಂತ ಅದೊಂದು ಚಿಕ್ಕವರಿದ್ದಾಗಿಂದ ನನ್ಗೆ ಸ್ವಲ್ಪ ಆದ ಟಾಪಿಕ್ ಮೇಲೆ ತುಂಬಾ ಇಂಟ್ರೆಸ್ಟ್ ಇದೆ. ನೋಡ್ಬೇಕು ಅದು ಎಷ್ಟಾಗತ್ತೆ ಅಂತ.
ಹ್ಮ್
ನಿಗದಿ ಊರಲ್ಲಿ, ಚಿಕ್ಕ ಚಿಕ್ಕ ಊರಲ್ಲಿ ಅವ್ರಿಗೇನಾದ್ರೂ ಕೆಲಸ ಕೊಡ್ಬೇಕು ನಮ್ಮ ತೋಟದಿಂದ, ಜಸ್ಟ್ ಫಾರ್ಮಿಂಗ್ ಅಂತಿಲ್ಲ, ಏನಾದ್ರೂ ಉದ್ಯೋಗ ಅಂತ ಅದೊಂದು ನನ್ಗೆ ಇಂಟ್ರೆಸ್ಟ್ ಇದೆ.
ಹ್ಮ್ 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 ಅಂದ್ರೆ ಈಗ ಹಿರಿಯರ ದುಡಿಮೆಯಲ್ಲಿ ಅಥವಾ ಅಪ್ಪನ ದುಡಿಮೆಯಲ್ಲಿ
ಹ್ಮ್
ಹಂಗೆ ಬದುಕಬೇಕು ಅಥವಾ ಆ ಥರದ್ದು ಅದೇನು ಕೌಂಟ್ ಆಗಲ್ವಾ, ಅಥವಾ ಸಪ್ರೇಟಾಗಿ ನೀವೇ ದುಡಿದು ಏನಾದರೂ ಮಾಡ್ಬೇಕಂತೀರಿ?
ದುಡಿಬೇಕಂತಿದ್ದೀನಿ, ನಾನೇನ ಏನಾದ್ರೂ ಮಾಡ್ಬೇಕಂತ ಇದ್ದೀನಿ
ಅಪ್ಪ ಅಮ್ಮಂದು.
ಅಷ್ಟೇ ಅಂತಿಲ್ಲ. ಎಷ್ಟು ನಾವು ನಮ್ದು ಅಂದ್ರೆ ಎಷ್ಟಾಗತ್ತೆ ನೋಡ್ಬೇಕು. ಅಂದ್ರೆ ನಮ್ ಪಪ್ಪ ಏನಂತಾರೆ, ನಾವು ಕೂಡೆ ನಾವು ಕೂಡೆ ಏನಾದ್ರೂ ಮಾಡ್ಬೇಕಂತ. ಸೊ ಒಬ್ರೇನಾದ್ರೆ ಆ ಉದ್ಯೋಗದಲ್ಲಿ ಕೆಲ್ಸ ಹಾಕಿದ್ರೆ ಇನ್ನೊಬ್ರು ಸೋಷಲ್ ಅಲ್ಲಿ. ಎಲ್ಲಾರು ದುಡಿಲೇಬೇಕಂತೇನಿಲ್ಲ, ಆದ್ರೆ ಒಬ್ರು ದುಡಿದ್ರೆ ಇನ್ನೋರು ರೊಕ್ಕಕ್ಕಾಗಿ ದುಡಿಯೋದಿಲ್ಲ. ದುಡಿತೀವಿ, ಕೆಲ್ಸ ಮಾತ್ರ ಮಾಡ್ಕೊಂತ ಇರ್ತೀವಿ. ಆದ್ರೆ ಒಬ್ರದ್ದು ಫೇಮ್ ಫೋಕಸ್ ಫೈನಾನ್ಷಿಯಲ್ ಮೇಲೆ ಇರ್ಬೇಕು, ಅಂದ್ರೆ ಏನಿದೆ ನಮ್ದು. ಇನ್ನೊಬ್ಬರು ಲೈಕ್ ಈಗ ಸೋಷಲ್ ವರ್ಕ್ ಅನ್ಕೋಬಹುದು, ಅಥವಾ ಏನಾದ್ರು ಒಂದ್ ಬೇರೆ ಥಾಟ್ ಎಕ್ಸ್ಪೆರಿಮೆಂಟ್ಸ್ ಮಾಡ್ಲಿಕ್ಕೆ ಒಬ್ರಿಗೆ ಫ್ರೀಡಮ್. ಯಾಕಂದ್ರೆ ನೀವು ಒಂದ್ಸರಿ ದುಡಿಬೇಕಂತ ಹೋದ್ರೆ ಅದನ್ನ ಮಾಡ್ಲೇಬೇಕಾಗತ್ತೆ. ಸೊ ಲೈಕ್ ನಾವು ಅದ್ರ ಮೇಲೆ ಫೋಕಸ್ ಇರ್ಬೇಕಾಗತ್ತೆ. ಸೊ ನನ್ ಜೀತ್ ಸ್ವಭಾವದಲ್ಲಿ ಹಂಗ ಅನಿಸ್ತಾ ಇದೆ, ಗೊತ್ತಿಲ್ಲ, ಗ್ಯಾರಂಟಿ ಇಲ್ಲ. ಆದ್ರೆ ಅವನಿಗೆ ಜಾಸ್ತಿ ಇಂಟ್ರೆಸ್ಟ್ ಗೋಶಾಲ ಮಾಡ್ಬೇಕು, ಫಾರ್ಮಿಂಗ್ ಅಲ್ಲಿ ಮುಂದೆ ಹೋಗ್ಬೇಕು, ಬಟ್ಟೆ ಅಂಗಡಿಯಲ್ಲಿ ಅವನು ಅವನಿಗೂ ತುಂಬಾ ಇಂಟ್ರೆಸ್ಟ್ ಇದೆ, ನನ್ಗೂ ಇದೆ. ಸೊ ನಾ ಆದ್ರೂ ಫುಲ್ ಫ್ಲೆಜ್ ಅದ್ರಲ್ಲಿ ಇಲ್ಲ ಅಂತ ನನ್ಗೊಂದ್ ಅನಿಸ್ತದೆ. ಹಾಗೆ ನಾನು ದುಡಿಬೇಕಂತ ಇದೆ, ನಂದು ಒಂದು ಇಂಡಿಪೆಂಡೆಂಟ್ ಇರ್ಬೇಕು ಅಂತ ಅದೊಂದು ಆಸೆ ಇದೆ.
ಹ್ಮ್ ಬರ್ರಿ.
ಚಾಯ್ ಚಾಯ್ ತಗೋರಿ.
ಹ್ಮ್ ಗೆಳೆಯರೇ, ನೂರಾರು ಕೋಟಿ ಇರೋ ಜಾಹ್ನವಿ ಮಾತಾಡ್ತಾ ಇರೋದು ಎಷ್ಟು ನೂರಾರು ಕೋಟಿ.
ಏ ಏ ಇಲ್ಲ, ಏ ಬ್ಯಾಡ್ರಿ.
ಬಟ್ ನಾನು ಅದನ್ನ ಇಲ್ಲಿ ಮಾತಾಡಬಾರ್ದು. ನಾನು ಯಾಕೆ ಮಾತಾಡ್ತಿಲ್ಲ ಅಂತ ಹೇಳಿದ್ರೆ, ಅಲ್ಲ ನಾನು ನನಗೂ ಅದು ಹೇಳ್ಬಾರ್ದು ಯಾಕೆ.
ಹಾ ರೀ,
ಹಾ ಬರ್ರಿ.
ಬಂಡಿದ್ದವು ಕುಡ್ರಿ ಕುಡ್ರಿ ಕುಡ್ರಿ.
ಏ ನಾವಿಬ್ರು ತೋಡ್ರಿ ಇಲ್ಲಿ, ನಿಮ್ಗೆ ತರ ಆಯ್ತಿದ್ದಿಲ್ಲ.
ಇಲ್ಲ, ನಾ ನಾ ಚಾ ಕುಡಿಯಂಗಿಲ್ಲ, ನಾ ಕುಡಿಯಂಗಿಲ್ಲ.
ಅವ್ರು ಚಾ ಕುಡಿಯೋದಿಲ್ಲ ರೀ,
ಹಾ
ನಾ ನಲ್ವತ್
ಚಾ ಕುಡಿಯೋದಿಲ್ಲ, ನಾವು ಕುಡಿಯೋದಿಲ್ಲ ರೀ.
ನೀವು
ನಾವು ಕುಡಿಯ ಅಕ್ಕಿ ಇಲ್ಲ. ನಾ ನಲ್ವತ್ತು ವರ್ಷ ಆತ್ರಿ ಚಾ ಮುಟ್ಟಿಲ್ರಿ.
ಏ
ಮತ್ ನಮ್ ಧಾರವಾಡದಾಗ ಫೇಮಸ್ ಚಾ ಪುಡಿ ಅಂಗಡಿ ಇತ್ರಿ. ಎಷ್ಟ್ ನಾವೇ ಎಲ್ಲ ಮಿಕ್ಸರ್ ಮಾಡಿ ಅದನ್ನ ತಂದೆಯವರೆಲ್ಲ ಅದ್ರದ್ದು ಇದನ್ನ ಮಾಡಿ ಅಷ್ಟ್
ಯಪ್ಪ. ಹಾ
ಚಾ ಕುಡಿಯೋದು ಇಂಟ್ರೆಸ್ಟ್ ಇಲ್ಲ ರೀ.
ಚಾ ಪುಡಿ ರೆಡಿ ಮಾಡ್ತಿದ್ದೇವೆ.
ಹಾ ಸರ್ ಚಾ ಕುಡೀರಿ, ನಾವು ಅಷ್ಟರೊಳಗೆ ಜಾಹ್ನವಿ ತೋಟ ನೋಡ್ಕೊಂಬರ್ತೀವಿ, ಆಮೇಲೆ ನಾವು ಮುಂದುವರಿಯೋಣ.
ಹಾ, ಹೋಗ್ಬರ್ರಿ.
ಈಗ ಮತ್ತೆ ನಾನು ಸೂರ್ಯ ಅಷ್ಟೇ ಈಗ. ಓಕೆ.
ಹಾ ರೀ, ಹಾ ರೀ, ನೀವು ಕುಡೀರಲ್ಲ
ಹಾಂ
ಇದೊಂದು ನೀವು ಅಷ್ಟು ಪುಸ್ತಕ ತೋರಿಸ್ತೇನ್ರಿ ನಿಮಗ.
ಎರಡು.
ಎಲ್ಲ ಜೀವನ್ ವಿದ್ಯಾತ್ ಪುಸ್ತಕಗಳ್ರಿ ಇವು.
ಹೋ ಹೌದು.
ಅವ್ರೇನು ಇಪ್ಪತ್ತೈದು ವರ್ಷ ಸ ಏನು ಸಾಧನ ಮಾಡಿದ್ರಲ್ರಿ, ಅವ್ರದ್ದು ಒಂದು ಫೋಟೋ ಐತ್ರಿ, ಇಲ್ಲ ಐತ್ ನೋಡ್ರದ.
ಹ್ಞೂ
ಇವ್ರಿ ಅಗ್ರಹಾರ್ ನಾಗರಾಜ್ ಅಂತೇಳಿ ಮೈಸೂರು ಪಕ್ಕ ಇದ್ರಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಅವ್ರೇನ್ ತಮ್ಮ ಸಾಧನಾ ಮಾಡಾಕ ಮಧ್ಯಪ್ರದೇಶ ಅಮರ್ಕಂಟಕ್ ಅಲ್ಲಿ ಹೋಗಿ ಸಾಧನ ಮಾಡಿದ್ರಿ.
ಹ್ಞೂ ಹ್ಞೂ
ಇವು ಹದಿಮೂರು ಪುಸ್ತಕಗಳನ್ನು ಬರೆದ್ರಿ ಅವ್ರು.
ಹ್ಞೂ ಹ್ಞೂ
ಇದೇನಿದ್ ಹದಿಮೂರು ಪುಸ್ತಕ ನಾ ಇದ್ರ ಬಗ್ಗೆ ಭಾಳ ಹಿಂದಿ ಒಳಗೆ ಬಡಾ ಚಡಾಯಿಕಿ ಬೋಲ್ನಾನೆ ಅಂತಾರಲ್ಲ, ಅಂದ್ರೆ ಭಾಳ ಬೆಳೆಸಿ ಹೇಳಂಗಲ್ರಿ. ಈ ಹದಿಮೂರು ಪುಸ್ತಕ ಪೂರ್ತಿ ಬ್ರಹ್ಮಾಂಡ ಐತ್ರಿ ಇಲ್ಲಿ ಪೂರಾ, ಯಾವ್ದೂ ವಿಷಯ ಹತ್ರ ಉಳಿಯಂಗಲ್ರಿ.
ಬ್ರಹ್ಮಾಂಡ ಹ್ಞೂ
ಒಂದು ಕಲ್ಲು, ಮಣ್ಣು, ಗಿಡ, ಕಂಟಿ, ಆಕಾಶ, ನೀರು, ಮನುಷ್ಯನ ಸ್ವಭಾವ, ಸೇವಾ, ನಾ ಏನು, ನನ್ನ ಹಿಂದಿನ ಶರೀರ ಹತ್ರ ಏನು, ಏನೈತಿ ಪೂರ್ತಿ ಎಲ್ಲ ಇದ್ರೊಳಗೆ ಐತಿ ನೋಡ್ರಿ. ಆದ್ರೆ ಇದು ಭಾಳ ಟಫ್ ಐತ್ರಿ ಓದೋದ.
ಹಾಂ
ಇದ್ರಾಗ ಸ್ವಲ್ಪ ಸಂಸ್ಕೃತ ಐತ್ರಿ.
ಹ್ಞೂ
ನಾ ಇದ್ರ ಮೇಲೆ ವರ್ಕ್ ಮಾಡ್ತಾ ಇರೋದು ಹಿಂದಿ ಸಂಸ್ಕೃತ. ಇದು ಹೆಂಗೈತ್ರಿ ಅಂದ್ರ ನಾಲ್ಕು ದರ್ಶನ್, ಮಾನವ ವ್ಯವಹಾರ ದರ್ಶನ್, ಮಾನವ ಕರ್ಮ ದರ್ಶನ್, ಮಾನವ ಅಭ್ಯಾಸ ದರ್ಶನ್, ಮಾನವ ಅನುಭವ ದರ್ಶನ್, ಆಮೇಲೆ ಮೂರು ವಾದ, ಆಮೇಲೆ ಮೂರು ಶಾಸ್ತ್ರ, ಆಮೇಲೆ ಒಂದು ಜೀವನ್ ವಿದ್ಯಾ, ಏಕ್ ಪರಿಚಯ.
ಹ್ಞೂ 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 ಹ್ಞೂ
ಏಕ್ ಪರಿಚಯ ಅಂದ್ರೆ ಇಂಟ್ರಡಕ್ಷನ್ ರೀ.
ಇನ್ನು ಇಂಟ್ರೊಡಕ್ಷನ್.
ಹಾ, ಇದು ಬರೀ ಇಂಟ್ರಡಕ್ಷನ್ ರೀ, ಇದು ಪೂರಾ ಅಲ್ಲ. ಇದು ಎಂಟು ದಿನದ ಏನ್ ಶಿಬಿರ ನಡೀತಿತ್ತಲ್ರಿ, ಅದು ಬರೀ ಇಂಟ್ರಡಕ್ಷನ್.
ಹ್ಞೂ
ಯಾಕಂದ್ರೆ ಹೆಂಗೈತ್ರಿ, ನಾವು ಗುಫಾ ಒಳಗಿದ್ವಿ ರೀ, ಬೆಂಕಿದ್ ಗೊತ್ತಿದ್ದಿದ್ದಿಲ್ಲ.
ಹ್ಞೂ
ಹತ್ತು ಸಾವಿರ ಇಪ್ಪತ್ತು ಸಾವಿರ ವರ್ಷ ಹಿಂದೆ ಯಾವಾಗನು ಬೆಂಕಿದು ಇನ್ವೆನ್ಷನ್ ಇದ್ದಿದ್ದಿಲ್ರಿ. ಅಲ್ಲಿಂದ ನಾವೇನ್ ಇಲ್ಲಿ ಮಠ ಈಗ ನಿಂತೇವ್ರಿ, ಕೈಯಾಗ ಒಂದ್ ಕ್ಯಾಮ್ರಾ, ನೀವು ಒಂದ್ ಫೋಟೋ ಇಡೀ ಜಗತ್ತಿಗೂ ಕಳಿಸ್ಬೋದು. ಇದೇನ್ ಜರ್ನಿ ಐತಲ್ರಿ, ಸಣ್ಣ ಜರ್ನಿ ಇಲ್ರಿ ಇದು. ಇನ್ನೂ ಜರ್ನಿ ಇಲ್ಲಿಗೆ ಮುಗುದಿಲ್ಲ, ಇನ್ನೂ ಭಾಳ ತಿಳ್ಕೊಳ್ಳೋದೈತ್ರಿ. ಆಮೇಲೆ ಎಲ್ಲೆಲ್ಲಿ ನಾವು ಎರರ್ಸ್ ಅದಾವ ಅವು ಗ್ಯಾಪ್ ಫಿಲ್ ಮಾಡ್ಬೇಕ್ರಿ. ಇವ್ರೇನ್ ಇಪ್ಪತ್ತೈದು ವರ್ಷ ಸಾಧನ ಮಾಡಿದ್ರಲ್ರಿ, ಇದ್ರದ್ದು ಈಗ ಇಂಗ್ಲೀಷ್ ಒಳಗೆ ಒಬ್ರ ರಾಕೇಶ್ ಗುಪ್ತಾ ಅಂತ ಹೇಳಿ ಟ್ರಾನ್ಸ್ಲೇಟ್ ಮಾಡ್ಯಾರ್ರಿ. ಇವ್ರು ಬೆಂಗಳೂರಿನಾಗ ಇರ್ತಾರ್ರಿ.
ಹ್ಞೂ ಹ್ಞೂ ಹ್ಞೂ
ಹಾ, ಇವರು ಭಾಳ ರಿಸರ್ಚ್ ಮಾಡ್ಯಾರ ಜೀವನ ವಿದ್ಯೆ. ಮೋಸ್ಟ್ಲಿ ಮೂವತ್ ಮೂವತ್ತೈದು ವರ್ಷ ಹಾಕ್ಯಾರ್ರಿ ಜೀವನ ವಿದ್ಯಾಕ್.
ಒಬ್ಬೊಬ್ಬ
ಅವಾಗ ಒಂದು ಅವ್ರು ಬೆಂಗಳೂರಿನಾಗ ಇರ್ತಾರ್ರಿ. ಈಗ ಕನ್ನಡದಾಗ ಒಬ್ರ ಗೌರಿ ಶ್ರೀಹರಿ ಅಂತೇಳಿ ಅವರು ಟ್ರಾನ್ಸ್ಲೇಟ್ ಮಾಡ್ತಾ ಇದಾರೆ.
ಹ್ಞೂ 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 ಹ್ಞೂ
ಇಂಗ್ಲೀಷ್ ಒಬ್ರು ರೆಸ್ಪಾನ್ಸಿಬಿಲಿಟಿ, ಅವ್ರು ಮೂಲ ಬರ್ದಿದ್ದು ಹಿಂದಿ ಒಳಗೆ.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಪುಸ್ತಕ ನಾ ಈಗ ಒಂದು ವರ್ಷ ಆತ್ರಿ, ದೀಡ್ ವರ್ಷ ಆತ್ ಸ್ವಲ್ಪ ರಿಸರ್ಚ್ ಮಾಡ್ತಾ ಇದ್ದೇನೆ.
ಸ್ವಲ್ಪ.
ಹಾ, ಇದು ಸ್ವಲ್ಪನ ರೀ, ಯಾಕಂದ್ರ ನಾನು ಇಲ್ಲಿ ಕನ್ನಡದಾಗ ಇಲ್ಲೇ ಬೆಳೆದವಲ್ರಿ, ಹಿಂದಿ ನನಗೂ ಟಫ್ ಆಗೈತ್ರಿ. ಅದಕ್ಕೆ ಈಗ ಹಿಂದಿ ಬರೆಯುವುದು, ಓದುದು ಇವೆಲ್ಲ ಆಕ್ಟಿವಿಟಿ ನಡೆದೈತ್ರಿ. ನಂದು ವೈಯಕ್ತಿಕ ಇಂಟ್ರೆಸ್ಟ್ ಇದ್ರ ಮ್ಯಾಲ್ರಿ, ಎಲ್ಲಿ ಮಠ ಇದನ್ನ ತಿಳ್ಕೊಬೋದು ಹೆಂಗ, ಆದ್ರ ಭಾಳ ಉಪಯೋಗ ಆತ್ರಿ. ಏನ್ ನಂದು ವೈಯಕ್ತಿಕ ಏನದೊಂದು ಈಗೋ ಅಂತ ಇರ್ತಿತ್ತಲ್ರಿ, ಹಿಂಗ್ ಕೊಂಬ್ ಬರ್ತಾವಲ್ರಿ, ಅದನ್ನ ಪೂರಾ ಶಮನ್ ಮಾಡಿಬಿಡ್ತ್ರಿ, ಶಾಂತ್ ಮಾಡ್ತ್ರಿ ಫಸ್ಟ್. ಆಮೇಲೆ ನಾವು ಒಂದು ಆಸ್ ಎ ಹ್ಯೂಮನ್ ಬೀಯಿಂಗ್ ಮಾತಾಡಕ್ ಸ್ಟಾರ್ಟ್ ಮಾಡ್ತೇವ್ರಿ. ಇಲ್ಲ ಅಂದ್ರ ದುಡ್ಡು ಇದ್ರಿಂದ ಮಾತಾಡ್ತೇವ್ರಿ, ಪವರ್ ಇಂದ, ನೇಮ್ ಫೇಮ್ ಇವೆಲ್ಲ ತಲೆಯಾಗ ಇಟ್ಕೊಂಡು ಮಾತಾಡ್ತಿರ್ತೀವ್ರಿ. ಅವು ಯಾವಾಗ ಹೋಗ್ತಾವ್ ನೋಡ್ರಿ, ಅವಾಗ ನಾವು ಹ್ಯೂಮನ್ ಆಗ್ತೇವ್ರಿ.
ಹ್ಞೂ.
ಇಲ್ಲ ಅಂತಂದ್ರ ಅವ ತಲ್ಯಾಗ ನಂದು ಆ ಕುರ್ಚಿ, ನಾ ಈ ಪದ್ನ್ಯಾಗ ಅದೀನಿ, ನಂದು ಇಷ್ಟು ಸ್ಯಾಲ್ರಿ ಐತಿ, ನಂದು ಅಷ್ಟು ಇನ್ಕಮ್ ಐತಿ, ಇದ ಗುಂಗ್ನಾಗ ಇರ್ತೇವ್ರಿ ನಾವು. ಇದು ಭಾಳ ಚಂದ್ರಿ. ಯಾವಾಗಾದ್ರೂ ನೀವು ಭವಿಷ್ಯನಾಗ ಟೈಮ್ ಸಿಕ್ಕ್ರ ಈಗ ಮುಂದೆ ಕನ್ನಡದಾಗ ಸ್ಟಾರ್ಟ್ ಆಗ್ತೈತ್ರಿ ಇದೆಲ್ಲ.
ಈಗ ಜೀವನ ವಿದ್ಯಾ ಶಿಬಿರ ಏನು ಏಳು ದಿವಸ ನಡೆಯುತ್ತಲ್ಲ ಅದು?
ಹಾ, ಸೆವೆನ್ ಡೇಸ್. ಅದು ಬರೇ ಇದು ಒಂದ ಪುಸ್ತಕ ರೀ ಬಸ್.
ಹ್ಞೂ ಹ್ಞೂ
ಇವಕ್ಕೆಲ್ಲದಕ್ಕೂ ನಾ ಆರು ತಿಂಗಳು ಅಲ್ಲಿ ರಾಯ್ಪುರ್ ಪಕ್ಕ ಒಂದು ಅಚೋಟಿ ಅಂತ ಸಂಸ್ಥಾನದಾಗ ಸಿಕ್ಸ್ ಮಂತ್ಸ್ ಇದು ಬಂದಿರಿ. ಅದು ಸಿಕ್ಸ್ ಮಂತ್ಸ್ನು ಅದು ಒಂದು ಸ್ಟಾರ್ಟಿಂಗ್ ರೀ. ಹದಿನೈದು ಹದಿನೈದು ದಿನ ಒಂದೊಂದು ಪುಸ್ತಕ.
ಹ್ಞೂ
ಆದ್ರೆ ಒಂದೊಂದು ಪುಸ್ತಕಕ್ಕೆ ಹದಿನೈದು ದಿನ ಸಾಕಾಗಂಗಿಲ್ಲ ರೀ. ಭಾಳ ವಿಷಯ ಐತ್ರಿ ಅದ್ರೊಳಗೆ. ಒಂದಲ್ಲ ಎರಡಲ್ರಿ. ಒಂದು ಗಂಡ ಹೆಂಡತಿ ಸಂಬಂಧ ಏನ್ರಿ, ಒಂದು ಅಣ್ಣ ತಮ್ಮನ ಸಂಬಂಧ ಏನು, ತಂದೆ ತಾಯಿ ಜೊತೆ ಏನು ಸಂಬಂಧ, ಅವು ಹೆಂಗೆ ವರ್ಕ್ ಆಗ್ತಾವ, ಅವು ಪ್ರತಿ ಒಂದು ವಿಷಯದಾಗ. ಆಮೇಲೆ ಏನಿದ್ದಿದ್ದು ಎಲ್ಲ ರಿಯಾಲಿಟಿ. ಮತ್ತು ಯಾರು ಇದು ಏನು ಕಾರ್ಯಕ್ರಮ ನಡೆಸ್ತಾರಲ್ರಿ, ಯಾರು ಇದಕ್ಕೆ ದುಡ್ಡು ತೊಗೊಳಂಗಲ್ರಿ. ಹೇಳೋರ ಆಯ್ತ್ರಿ ಯಾರು. ಮತ್ತು ಯಾರ ಈಗ ಬರ್ತಾರಲ್ರಿ ಕೇಳಲಿಕ್ಕೆ, ಅವರಿಗೆ ಗಿಫ್ಟ್ ಕಲ್ಚರ್ ಅಂತೀವ್ರಿ ನಾವು. ಈ ನಿಮ್ಗೆ ಅನಿಸ್ತೈತಿ, ನಿಮ್ಗೆ ನಿಮಗೆ ನಿಮ್ಮ ಕಡೆ ಇದೆ ಅಂದ್ರೆ ದುಡ್ಡು ಕೊಡ್ರಿ, ಇಲ್ಲ ಅಂತಂದ್ರೆ ನಿಮ್ದು ಮತ್ತೆ ಯಾರೋ ಕೊಡ್ತಾರ.
ಹ್ಞೂ.
ಹಿಂಗಿಲ್ಲಾಕಿ ಇದಕ್ಕಿಷ್ಟು ಫೀಸು, ಇದಕ್ಕಿಷ್ಟು ದುಡ್ಡು, ಹಿಂಗಿಲ್ಲ ರೀ.
ನಿರಂತರ ನಡೀತಾನೆ ಇರ್ತದೆ.
ಹಾ, ನಡೀತಿರ್ತೈತ್ರಿ. ಆಚೆ ಕಡೆ ನಾರ್ತ್ನಾಗ ಹಿಂದಿ ಒಳಗೆ ಭಾಳ ನಡೀತಾ ಇದ್ರಿ. ಅಲ್ಲಿ ಒಟ್ಟಾಗಿ ಮೂವತ್ತು ಜನ ಹೇಳಲಿಕ್ಕೆ ರೆಡಿ ಆಗಿದ್ದಾರೆ.
ಹ್ಞೂ
ಒಂದು ಸೆಲೆಕ್ಟೆಡ್ ಅಗದಿ ಈಗ ಟಾಪ್ ಲೆವೆಲ್ದಾಗ ಅಂದ್ರೆ ಟಾಪ್ ಅನ್ಬಾರ್ದ್ರಿ, ಒಬ್ರು ಸೋಮ್ ತ್ಯಾಗಿ ಅಂತ ಅದಾರ್ರಿ. ಅವರು ಅವ್ರದ್ದು ಒಂದು ಶಿಬಿರ ನಾಲ್ಕು ನೂರ್ ಮ್ಯಾಲ ಶಿಬಿರ ಮಾಡಿದಾರ್ರಿ ಎಂಟು ದಿನದ.
ಯಾವ ಹ್ಞೂ.
ಮತ್ತೆ ಎಲ್ಲೂ ಒಂದ್ ರೂಪಾಯಿ ತೊಗೊಳಂಗಿಲ್ರಿ ಅವರು. ಬರೇ ಅದು ಟ್ರಾವೆಲಿಂಗ್ ಚಾರ್ಜ್ನು ತಮ್ಮ ಕೈಲಿ ಹಾಕಿ ಎಲ್ಲಾ ಕಡೆ ಆಗ್ತೈತ್ರಿ. ಗುಜರಾತ್ನಾಗ, ಮಹಾರಾಷ್ಟ್ರ, ಮೊನ್ನೆ ಒಂದು ಬೆಂಗಳೂರಾಗ ಆತ್ರಿ. ಒಟ್ಟು ಏನೇ ಇದ್ರು ಈ ಶಿಬಿರ ಎಂಟು ದಿನ.
ಈಗ ಸಂಜೀವಣ್ಣ ಹೇಳ್ತಿದ್ರು ಮುಂದಿನ ತಿಂಗಳದಾಗ ಮಾಡೋಣ ಅಂತ ಹೇಳಿ.
ಹೌದ್ರಿ ಹೌದ್ರಿ.
ಹ್ಞೂ, ಕನ್ನಡದಾಗೆ.
ಅವ್ರದ್ದು ಕ ಹಾ ಕನ್ನಡದಾಗ ರೀ.
ಹ್ಞೂ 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 ಹ್ಞೂ
ಅವರು ಭಾಳ ಚಂದ ಮಾಡ್ತಾರೆ. ಈಗ ಇಲ್ಲಿ ನಾ ನನಗೆ ಇನ್ನೂ one one year two year ತಗೋತೈತ್ರಿ ನನಗೆ. ಆಮೇಲಿಂದ ಸ್ವಲ್ಪ ಇದ್ರಾಗ ಏನಾದ್ರು, ಯಾಕಂದ್ರೆ ನನಗೆ ಪೂರಾ ತಿಳ್ಕೊಳ್ಳೋ ಮಟ ಸುಮ್ಮನೆ ಸುಮ್ಮನೆ ಏನೋ ನನ್ನ ಕಡೆ ಐತಿ ಇನ್ಫಾರ್ಮೇಶನ್ ಕೊಟ್ಕೊಂತ ಹೋದ್ ಹಿಂಗೆ ನಂಗೆ ಸೇರ್ಕ್ ಬರಂಗಿಲ್ರಿ.
ಹ್ಞೂ.
ಸ್ವಲ್ಪ ಅದು ಪೂರಾ ಡಿಟೇಲ್ ಇರಲ್ರಿ. ಡಿಟೇಲ್ ಇಟ್ಕೊಂಡು ನಾವೇನಾದ್ರೂ ಮುಂದೆ ಹೋಗ್ಲಿಕ್ಕೆ.
ಆಮೇಲೆ ಹಂಗಾರೆ ಮುಂದಿನ ದಿನಗಳಲ್ಲಿ ನಿರೀಕ್ಷಿಸ್ಬೋದು ಇಲ್ಲಿ ಶುರುವಾಗುತ್ತೆ.
ಹ್ಞೂ ರೀ ಹ್ಞೂ ರೀ ಬೇಕಾರ.
ಹ್ಞೂ ಹ್ಞೂ ಹ್ಞೂ. ಏ ನಾನು ನಿಮ್ಮ ಮಗಳಿಗೆ ಒಂದು ಮಾತು ಕೇಳಿದೆ, ಯವ್ವ ನಾನು ಗುರು ಆಗ್ತೀನ ಅಂತ.
ಹ್ಞೂ ರೀ. ಅಯ್ಯೋ
ಹಾಂ, ಅಲ್ರಿ, ಅಲ್ಲಲ್ಲ, ಸ್ವೀಕಾರ ಎಲ್ಲಿ ಜ್ಞಾನ ಇರ್ತದೆ ಅಲ್ಲಿ ಪಡೆಯೋಕೇನ್ರಿ?
ಹಂಗೆ.
ನನಗೆ ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲಪ್ಪ, ಕೇಳೋದಕ್ಕೆ ಅದಕ್ಕೆ ವಯಸ್ಸಿನ ಅಂತರ ಏನೂ ಇಲ್ರಿ. ಬ ಜ್ಞಾ ಇಲ್ಲ ಅಂದರೆ ನಮಗೆ ಹಿಂಗೆ ಮಾಡ್ತಾನೆ ಇರ್ತೀವಿ. ಯಾರೋ ಒಬ್ಬರು ಎಲ್ಲ ದೇವ್ರ ಸೃಷ್ಟಿ ಮಾಡಿರ್ತಾರೆ, ಅದು ಕನೆಕ್ಷನ್ ಅದು. ನೀನು ಇಲ್ಲಿ ಬಾ, ಇಂಥವ್ರು ಯಾರೋ ಒಬ್ರು ಇದಾರಂತೆ, ಹಂಗೆ ಅದು ಇಂಥ ಮಕ್ಕಳಿಗೆ ಎಂಥ ಸಂಸಾರ ಕೊಟ್ಬಿಟ್ರಿ ಸರ್ ನೀವು.
ಇಲ್ಲ, ನಾವು ಏನೂ ಕೊಟ್ಟಿಲ್ರಿ.
ಹ್ಞೂ ಹ್ಞೂ
ಇದೊಂದು ಕ್ರಿಯರ್ ಇಲ್ರಿ. ತಂದೆ ತಾಯಿ ಭಾಳ ಅಂದ್ರೆ ಬರೀ ನಾವು ಶರೀರ ಉಪಲಬ್ಧ ಮಾಡ್ತೇವ್ರಿ.
ಹ್ಞೂ
ಅದು ಶರೀರನು ಸುಧಾ ಒಳಗಡೆ ನಾವು ನಾವ್ ಏನ್ ಮಾಡ್ತೇವೆ ಹೇಳ್ರಿ ಅದ್ರಾಗ ಅದು ಪ್ರೊಸೆಸ್ ಎಲ್ಲ ತನ್ ತಾನೇನೇನ ರೀ.
ಹ್ಞೂ
ಬಟ್ ಅದೇನ್ ಜೀವನ ಐತಲ್ರಿ, ಅದು ಹೊರಗಿನ ಬರ್ತಲ್ರಿ. ಅವ್ರು ಹಿಂದಿನ ಜರ್ನಿ ತಗೊಂಡ್ ಬಂದಾರ್ರಿ ಅವ್ರು. ಒಂದ್ ಹಿಂದಿ ಒಳಗ ಒಂದ್ ಮಾತೈತ್ ನೋಡ್ರಿ, ನ ಖಾಲಿ ಹಾತ್ ಜಾಯಂಗೆ ಖಾಲಿ ಹಾತ್ ಆಯತೆ ಖಾಲಿ ಹಾತ್ ಜಾಯಂಗೆ ಅಂದ್ರೆ ಖಾಲಿ ಬಂದ್ವಿ ಹಂಗೆ ಸುಳ್ಳು ಸರ್ ಅದು.
ಹ್ಞೂ
ನಾವು ಪೂರಾ ಬ್ಯಾಗ್ನಾಗ ನಮ್ದೆಲ್ಲ ಸಂಸ್ಕಾರಗಳು ತುಂಬ್ಕೊಂಡು ತೊಗೊಂಬಂದೇವ್ರಿ.
ಹಾಂ
ಇಲ್ಲಿಂದ ಈ ಜರ್ನಿಯಿಂದ ನಾವೆಲ್ಲ ತುಂಬ್ಕೊಂಡು ತೊಗೊಂಡು ಹೋಗ್ತೇವ್ರಿ.
ಹ್ಞೂ
ಜೀವನ ವಿದ್ಯಾ ಒಳಗೆ ಫಸ್ಟ್ ಪಾಯಿಂಟ್ ಏನ್ ಹೇಳ್ತಾರ್ರಿ, ಶರೀರ ಬೇರೆ ನಾ ಬೇರೆ. ಇದ್ರ ಮ್ಯಾಲೇನೆ ಕನಿಷ್ಠ ಏನಿಲ್ಲ ಅಂತಂದ್ರೆ ಮೂರ್ ದಿನ ಚರ್ಚೆ ಆಗ್ತೈತ್ರಿ.
ಹ್ಞೂ
ಮುಂಜಾಲಿನ ಸಂಜೆ ಮಟ್ಟ ದಿವ್ಸಕ್ಕೆ ಏಳು ತಾಸು ನಾ ಬೇರೆ ಈ ಶರೀರ ಬೇರೆ. ಅಲ್ಲಿಂದ ಫಸ್ಟ್ ಮಾತು ಚಾಲು ರೀ. ಅದ್ ಹೆಂಗು ಯಾಕ ಎಂತ್ರಿ. ಆಮೇಲೆ ನಾ ಈ ನಾ ಅಂತ ಏನ್ ಅಂತ ಇದೇನಲ್ರಿ, ನಮಗ್ ಸಾವಿಲ್ಲ. ಶರೀರಕ್ಕೆ ಸಾವು ಐತ್ರಿ, ಬಟ್ ಅದು ಸಾವಿಲ್ರಿ. ಒಂದು ಸುಡ್ತೇವ್ರಿ, ಒಂದು ಹುಗಿತೇವಿ. ಈಗ ನಮ್ದೇನೋ ಒಂದು ನಮ್ದು ಪೋಷಕಾಂಶ ಯಾವ್ದೋ ಒಂದು ಬೀಜ ಬಿತ್ರಿ, ಅದಕ್ಕೆ ನಾವು ಮತ್ತೆ ಸಪೋರ್ಟ್ ಆಗ್ತೈತಿಲ್ರಿ ಪರಮಾಣು, ಅದೂ ವೇಸ್ಟ್ ಆಗಂಗಿಲ್ಲ. ನಾವು ಇಲ್ಲೇ ಅದೇವ್ರಿ, ಅನಂತ ಇಲ್ಲೇನ ಅದೇವ್ರಿ ನಾವು. ನಮಗೆ ಯಾರು ನಾವು ಹಿಂದಿನ ಬಂದೂನು ಇಲ್ಲ, ನಮ್ದು ಮುಕ್ತಾಯನೂ ಇಲ್ರಿ. ಅಷ್ಟು ಡೀಟೇಲಿಂಗ್ ಐತ್ರಿ. ಅವಾಗ ನಾವು ಸ್ವಲ್ಪ ಆರಾಮಾಗಿ ಬರುತ್ತೆ, ಹೌದಲ್ಪ ನಾ ಇಲ್ಲಿ ಪರ್ಮನೆಂಟ್ ಅದೇನಿ. ಮತ್ತು ಅಂದ್ಮೇಲೆ ಇದನ್ನ ಹೆಂಗ್ ವಿಚಾರ ಮಾಡ್ಬೇಕು ನಾವು. ಇದು ಹಿಂಗ ಸುಮ್ಮನೆ ಒಂದೊಂದು ಮಾತಲ್ರಿ, ಹಿಂಗೆ ಏನೋ ಒಂದು ಯಾರೋ ಕಂಡು ಹಿಡ್ದಾರ. ಅದಕ್ಕೆ ಅವ್ರು ಆ ಮನುಷ್ಯ ಟ್ವೆಂಟಿ ಫೈವ್ ಇಯರ್ಸ್ ಹಾಕ್ಯಾರ್ರಿ. ಇಪ್ಪತ್ತು ವರ್ಷ ತಮ್ಮ ವೈಫಿಗೆ ಕರ್ಕೊಂಡು ಅಲ್ಲೇ ಮೂರ್ ಮಕ್ಳು ಮಾಡ್ಕೊಂಡು ಹಿಂಗ ಸಾಧು ಟೈಪ್ ಅಲ್ರಿ, ಪೂರಾ ಫ್ಯಾಮ್ಲಿ ಮಾ ಇಟ್ಕೊಂಡು. ಯಾಕಂದ್ರೆ ಅದು ಅಮರ್ಕಂಟಕ ಸಮಾಧಿ ಮಾಡೋ ಸಂಬಂಧನ ಪೂರಾ ದೇಶನಾಗ ಫೇಮಸ್ ರೀ ಅದು. ಅದನ್ನ ಮಾಡಿ ಇಪ್ಪತ್ತು ವರ್ಷ ಆದ್ಮೇಲೂ ಸುಧಾ ಅವ್ರ ಪ್ರಶ್ನೆಗೆ ಉತ್ತರ ಸಿಗ್ಲಿಲ್ರಿ. ಅದಕ್ಕೆ ಮತ್ತೆ ಐದು ವರ್ಷ ಸಂಯಮ ಮಾಡಿದ್ರಿ, ಅದನ್ನ ಉಲ್ಟಾ ಮಾಡಿದ್ರಿ ಅವ್ರು. ಅವಾಗ ಅವ್ರಿಗೆ ಅದು ಏನು ಅನುಭವ ಆತಲ್ರಿ, ಅದು ಭಾರಿ ಭಾಳ ಅಂದ್ರೆ ಭಾಳ ಮಜಾ ಐತ್ರಿ ಅದು.
ಹ್ಞೂ ಅಂದರೆ ಎಷ್ಟು ಸರಳ ಆಗ್ತೀವಿ ಅಷ್ಟು ಚಂದ ಐತಿ ಜೀವನ ಅಂತ.
ಅದು ಅಷ್ಟು ಡೀಟೇಲ್ ರೀ ಅದು. ಹಾ, ಬರೇ ಹಿಂಗ್ ಸರಳ ಅಂತ ಅಲ್ರಿ ಇದು.
ಹ್ಞೂ
ಹೆಂಗೈತ್ ಸರ, ನಾವು ನಾವು ವೈಯಕ್ತಿಕ ನಾ ಅಂತ ಏನ್ ಅಂತ ಇದನ್ರಿ, ಶರೀರ ನಾತಿಲ್ರಿ.
ಹ್ಞೂ
ನಾವು ವೈಯಕ್ತಿಕ ನಾವು ಸ್ವನಿಯಂತ್ರಿತ ಅದೇವ್ರಿ.
ಹ್ಞೂ ಹ್ಞೂ
ನಮಗ ಯಾರೂ ಕಂಟ್ರೋಲ್ ಮಾಡ್ತಾ ಇಲ್ಲ, ನಮಗ್ ಯಾರೂ ಕಂಟ್ರೋಲ್ ಮಾಡಕ್ ಆಗಂಗಿಲ್ರಿ.
ಹ್ಞೂ ಹ್ಞೂ
ಅದ ಏಕ್ದಮ್ ನ್ಯಾಚುರಲ್ ರೀ ಇದು.
ಹ್ಞೂ
ನಾವೇಂತೇವ್ರಿ, ಇಲ್ಪ ನಮ್ಗೆ ಯಾರೋ ಒಬ್ರು ಕಂಟ್ರೋಲ್ ಮಾಡತ್ತಾರ, ನಮ್ಗೆ ಯಾರೋ ಒಬ್ರು ನೋಡತ್ತಾರ. ನಾವ್ ಏನ್ ಅದೇವ್ ನಾವ ಅದೇವ್ರಿ.
ಹ್ಞೂ
ನಾ ಚಲೋ ಮಾಡ್ಲಿ ಕೆಟ್ಟ ಮಾಡ್ಲಿ, ಒಂದ್ ನಮ್ ಕಡೆ ಏನ್ ಗಿಫ್ಟ್ಸ್ ಅದಾವ್ರಿ ಅಂತಂದ್ರ ಒಂದು ಕಲ್ಪನಾಶೀಲತಾ ಅಂತ ಹೇಳ್ರಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಕರ್ಮ ಸ್ವತಂತ್ರತಾ.
ಹ್ಞೂ
ನಾವು ಬೇಕಾದ ಕರ್ಮ ಮಾಡ್ಬೋದ್ರಿ. ಆಮೇಲೆ ನಾವು ಬೇಕಾದ ಕಲ್ಪನಾ ಮಾಡ್ಬೋದ್ರಿ. ಹಿಂದ್ ಸಾವಿರ ವರ್ಷ ಹಿಂದಿನ ಥಿಂಕ್ ಮಾಡ್ಬೋದ್ರಿ, ಮುಂದ್ ಸಾವಿರ ವರ್ಷದ. ಇದು ಯಾವುದು ಪ್ರಾಣಿ, ಮಣ್ಣು, ಕಲ್ಲ, ಗಿಡ, ಪಕ್ಷಿ ಇವಕ್ ಯಾವಕ್ಕೂ ಇಷ್ಟು ಶಕ್ತಿ ಇಲ್ರಿ. ಇದೇನ್ ನಾವು ಮನುಷ್ಯ ಅನ್ನತೇವಲ್ರಿ, ಈ ಇದಕ್ಕೇನ್ ಇದು ವಿಚಾರ ಶಕ್ತಿ ಐತಲ್ರಿ, ನಾವ್ ಇದ್ರ ಹಗರ್ ತೊಗೊಳಕ್ ಹೋಗ್ಬಾರ್ದ್ರಿ. ಒಂದ್ ಭಿಕ್ಷುಕಗೂ ಅಷ್ಟು ವಿಚಾರ ಶಕ್ತಿ ಐತ್ರಿ, ಒಬ್ಬ ಸೈಂಟಿಸ್ಟ್ಗೂ ಅಷ್ಟು ವಿಚಾರ ಶಕ್ತಿ ಐತ್ರಿ. ಅದ್ ನಮಗ್ ಗೊತ್ತಿಲ್ರಿ ಅದು.
ಅದ್ರ
ಅಲ್ಲ, ಒಂದೇ ಒಂದು ಪ್ರಶ್ನೆ ಕಡ ಸರ್, ನಾವೆಲ್ಲ ಓಡ್ತಾ ಇದೀವಿ ಈಗ, ಅ- ಅನಿವಾರ್ಯ ಆಗಿದೆ ನಮಗೆ. ನಾವು ಓಡ್ತಾ ಇದ್ವಿ, ಪಾಪ ಯಾರು ಸುಮ್ ಸುಮ್ಮನೆ ಕಷ್ಟ ತಗೊಳಕ್ ಯಾರು ತಯಾರಿಲ್ಲ. ಪಾಪ ಸ್ಟ್ರೆಸರ್ ಇದೆ, ಮಾಡಲೇಬೇಕಾಗಿದೆ, ಬದುಕ್ತಾ ಇದೀವಿ, ದಿನನಿತ್ಯ ಖರ್ಚುಗಳು ಅಷ್ಟಿದೆ. ಆಮ್, ಆಮೇಲೆ ಏನೇನೋ ಇದೆಯಲ್ಲಮ್ಮ, ಎಲ್ಲ ಮನೆ ಸಾಗಿಸ್ಬೇಕಲ್ಲ. ಮನೆ ಅಂದ್ರೆ ಒಂದೇ ಅಲ್ಲಲ್ರಿ, ಬರೀ ಊಟ ಒಂದೇ ಅಲ್ಲಲ್ಲ, ಮಕ್ಕಳ ಬಟ್ಟೆ, ಶಿಕ್ಷಣ, ಹಾಸ್ಪಿಟ್ಲು, ಬಂಧು ಬಳಗ, ರೋಗ ರುಜಿನ, ಹಬ್ಬ ಎಲ್ಲವೂ ಸೇರಿ ಒಂದು ಜೀವನ.
ಹೌದು. ಹೌದು. ಹೌದು.
ಮತ್ತು ಅದ್ರ ಜೊತೆಗೆ ಇನ್ನೊಬ್ರು ಕಾಂಪಿಟೇಷನ್, ನಾನು ಶ್ರೀಮಂತಿಕೆ ಆಗ್ಬೇಕು, ನಾನು ಏನೋ ಮಾಡ್ಬೇಕು. ಮತ್ತು ಹಂಗೆ ಓಡುವಾಗ ಇಷ್ಟು ಸರಳ ಜೀವನ ನೀವು ಮೈಗೂಡಿಸ್ಕೊಂಡ್ರಿ, ಬೇಕಾದ ಎಲ್ಲ ಇತ್ತು ನಿಮಗೆ.
ಈಗ ಅದಕ್ಕೆ ಹೆಂಗೈತ್ರಿ, ನಾವೇನ್ ಮಾಡ್ತೇವ್ರಿ, ಯಾಕಂದ್ರೆ ಬೇರೆಯವ್ರ ಏನ್ ಮಾಡ್ತಾರ ನಾ ಅದನ್ನ ಹೇಳಕ್ ಆಗಲ್ರಿ. ನಮ್ದು ನಾವು ನಾಲ್ಕು ಜನ ಈಗ ಒಂದ್ ಫ್ರಮ್ ಐದು ವರ್ಷದಿಂದ ನಾವು ಒಂದ್ ಒಂದ್ ವೀಕ್ಲಿ ಒಂದ್ ತಾಸ ಎರಡ್ ತಾಸ ಆದ್ರೂ ಕುಂದಿರ್ತೇವ್ರಿ. ನಮ್ದು ಏನ್ ನೀಡ್ ಐತಿ ಅದನ್ನ ಅಷ್ಟೇ ಅಬ್ಸರ್ವ್ ಮಾಡ್ತೇವ್ರಿ, ಅದನ್ನ ಅಷ್ಟೇ ಖರ್ಚು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇವ್ರಿ. ಹಿಂಗಿಲ್ಲಾಕಿ ನಾವು ಪೂರಾ ದಾಟ್ಬಿಟ್ಟೇವ್ ಅನ್ನಂಗಿಲ್ರಿ, ನಾವು ಅದನ್ನೇ ವಿಚಾರ ಮಾಡ್ತಿರ್ತೇವ್ರಿ. ಈಗ ಮಕ್ಳಿಗೂ ಇವನಿಗೆ ಕ್ರಿಕೆಟ್ ವಿಚಾರ ಅಂದಾರೆ, ಇಲ್ಲಪ್ಪ ಆ ಜರೂರತ್ ಐತೋ ಏನ್ ಹೆಂಗೋ, ಅತದೇನೋ ಒಂದು ಒಂದ್ ವರ್ಷ ಟ್ವೆಂಟಿ ತೌಸಂಡ್ ಏನೋ ಫೀಸ್ ಇರ್ತೈತ್ರಿ, ನಿನಗ್ ಖರೇನೂ ಇಂಟ್ರೆಸ್ಟ್ ಐತೋ ಏನ್ ಹೆಂಗೋ, ಇನ್ನೂ ಒಂದ್ ತಿಂಗಳ ಟೈಮ್ ತಗೋ, ಹಾ ಇಲ್ಲ ನಂಗೆ ಮಾಡೋದೈತಿ, ಅವ್ರಿಗೆ ಇಂಟ್ರೆಸ್ಟ್ ಐತಂದ್ಮೇಲೆ ನಾವು ನಿಂದಿರ್ಸಂಗಲ್ರಿ. ಸುಮ್ಮನೆ ಸುಮ್ಮನೆ ಖರ್ಚು ಮಾಡ್ತಾ ಹೋಗಲ್ಲ ನಾವು. ಅದ್ರ ಮೇಲೆ ಬಹಳ ಅಂದ್ರೆ ಬಹಳ ಕಂಟ್ರೋಲ್ ಇಡ್ತೇವ್ರಿ. ಯಾಕಂದ್ರೆ ಏನೈತ್ ಗೊತ್ತ್ರಿ, ನಾ ಬಿಸ್ನೆಸ್ ಇಂದ ಹೊರಗೆ ಬಂದಾಗ ಒಬ್ರು ಕೇಳಿದ್ರು, ಇಲ್ಲ ನೀ ಮಾರ್ವಾಡಿ ಇಷ್ಟೆಲ್ಲ ಬಟ್ಟೆ ಅಂಗಡಿ, ಕೈ ಒಳಗೆ ದುಡ್ಡು ಬಹಳ ಇರ್ತೈತಿ, ನೀವು ಬದುಕು ಲೈಫ್ ಸ್ಟೈಲಿಗೆ, ಆಮೇಲೆ ಈಗ ನೀ ಏನ್ ಫಾರ್ಮಿಂಗು ಇದನ್ನೆಲ್ಲ ಸಿಂಪಲ್ ಅಂತೀರಿ, ನೀವು ಹೆಂಗ್ ಅದಕ್ಕೆ ಪುರವಡಿಸ್ತೀರಿ? ನನಗೂ ಕನ್ಫ್ಯೂಷನ್, ಹೌದಲ್ಪ ಇದು ವಿಚಾರ ಮಾಡೇ ಇಲ್ಲಲ್ಲ. ನಾನು ಒಂದ್ ಸ್ವಲ್ಪ ಜನರಿಗೆ ಈ ಪ್ರಕಾರ ಯಾರು ನಮ್ಕಿಂತ ಇಪ್ಪತ್ತು ವರ್ಷ ಹಿಂದೆ ಬಿಟ್ಟೆಲ್ಲ ಬಂದವ್ರಿಗೆ ಈಗ ಕೇಳಿದಾಗ ಅವ್ರು ಅಂದ್ರು, ನೀವು ಏನ್ ಇನ್ಕಮ್ ಮಾಡ್ಬೇಕು ಏನ್ ಇನ್ಕಮ್ ಮಾಡ್ಬೇಕು ಇದ್ರ ಕಡೆ ತಲೆ ಕೆಡ್ಸ್ಕೊಬೇಡ್ರಿ, ಏನ್ ನಿಮ್ದು ಎಕ್ಸ್ಪೆನ್ಸ್ ಐತಿ ಅದ್ರ ಕಡೆ ಕರೆಕ್ಟ್ ಫೋಕಸ್ ಇರ್ರಿ. ಯಾಕಂದ್ರೆ ಎಕ್ಸ್ಪೆನ್ಸ್ ಕಂಟ್ರೋಲ್ನಾಗಿತ್ತಂತಂದ್ರ ತಾನ ಇನ್ಕಮ್ ಎಷ್ಟ್ ಮಾಡ್ಬೇಕು ಅಂತ ನಮ್ಗೆ ಲೆಕ್ಕ ಕೊಡ್ತೈತ್ರಿ. ಇಲ್ಲಿ ನಮಗೆ ಇದು ಲೆಕ್ಕನೇ ಇಲ್ಲ ಅಂತಂದ್ರಿ ಆಮೇಲೆ ನಾ ಮತ್ತೆ ಓಡ್ಬೇಕ್ರಿ ಗಳಸಾಕ್. ಅದಕ್ಕೆ ಅದನ್ನ ಸರಳ ಮಾಡ್ರಿ. ಈ ಎಲ್ಲಾ ಆಕ್ಟಿವಿಟಿ ಒಳಗ್ರಿ ಇದು ಸೇಫ್ ಉಳಿತ್ರಿ. ಬಸ್ ನಾವು ವಸ್ತು ಅದನ್ನ ತಂದೆ ಇದನ್ನ ತಂದೆ, ನಾ ಅಲ್ಲಿ ಹೋಗ್ಬೇಕು, ಲಂಡನ್ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಇದೆಲ್ಲ ಸಂಬಂಧ ನಮ್ದು ಏನು ಕಾರ್ಬನ್ ಫ್ರೂಟ್ ಫುಟ್ ಪ್ರಿಂಟ್ ಆ ಡಿಸ್ಟರ್ಬೆನ್ಸ್ ಏನೈತಲ್ರಿ, ಇದು ಸೇಫ್ ಆಗಿಬಿಡ್ತ್ರಿ. ಇಷ್ಟ ರೀ. ನಾವು ಸ್ವಲ್ಪ ಅದನ್ನ ವಿಚಾರ ಮಾಡಿ ನಮ್ಗೆ ಏನು ಜರೂರತ್ ಐತಿ, ಎಷ್ಟು ಬೇಕು ಎಷ್ಟಿಲ್ಲ, ಅದನ್ನ ಎಷ್ಟು ವಿಚಾರ ಮಾಡ್ಕೊಂಡು ತಿಳ್ಕೊಂತ ಹೋಗ್ತೇವಲ್ರಿ, ಇದು ಸ್ವಲ್ಪ ಜೀವನ ವಿದ್ಯೆ ಆದಾಗ ನಾವು ಗಟ್ಟಿ ಆಗ್ತೇವ್ರಿ. ಮತ್ತು ನಾವು ಬದುಕು ಲೈಫ್ ಸ್ಟೈಲ್ ನಾವು ವಿಚಾರ ಮಾಡೋದ್ರಿಂದ ಆ ಯುದ್ಧ ಆಗಾಕತ್ತಿದ್ದಕ್ಕೆ ಕನೆಕ್ಷನ್ ಐತ್ರಿ.
ಹಾ ಹೌದಾ?
ಡೈರೆಕ್ಟ್ ಕನೆಕ್ಷನ್ ಐತ್ರಿ, ಇಂಟರ್ಲಿಂಕ್ ಚೈನ್ ಐತ್ರಿ ಅದು ಪೂರಾ.
ಹೆಂಗಂತೀರಿ?
ಹಾ, ಅದು ಅದು ಲೆಂದಿ ಪ್ರೊಸೆಸ್ ಐತ್ರಿ. ನಾ ಏನ್ ನಾ ಎಷ್ಟು ಮಾಡಾಕತ್ತೇನ್ರಿ, ಈಗ ಜಸ್ಟ್ ಒಂದ್ ಎಕ್ಸಾಂಪಲ್ ರೀ. ಈಗ ಇಡೀ ಜಗತ್ನಾಗ ಎಷ್ಟ ಯುದ್ಧ ಆಕತ್ತಾವ್ರಿ, ನೈಂಟಿ ಪರ್ಸೆಂಟ್ ಆಕತ್ತಿದ್ದ ನ್ಯಾಚುರಲ್ ರಿಸೋರ್ಸ್ ಸಂಬಂಧ.
ನ್ಯಾಚುರಲ್. ಈಗ ನಮ್ಮ ಮನಿಗ್ ಕರೆಂಟ್ ಬರ್ತೈತ್ರಿ, ಎಲ್ಲೋ ಒಂದ್ ಕಡೆ ಕೋಲ್ ಸುಡ್ತಾ ಇದೆ ಅಂತ ಬರಾಕತೈತಿ ಹೋದಲ್ರಿ, ಅಂದ್ಮೇಲೆ ಕೋಲ್ ಅಷ್ಟ ಎಕ್ಸ್ಟ್ರಾಕ್ಟ್ ಎಕ್ಸ್ಟ್ರಾಕ್ಟ್ ಮಾಡಾಕತ್ತೇವ್ರಿ. ಈಗ ಅದು ಎಕ್ಸ್ಟ್ರಾಕ್ಟ್ ಮಾಡಾಕತ್ತೇವ್ ಅಂತಂದ್ರೆ ತಿಳ್ಕೊರ ಅದು ಎಷ್ಟು ಡಿಸ್ಟರ್ಬೆನ್ಸ್ ಮಾಡಾಕತ್ತೇವ್ರಿ.
ಹ್ಮ್
ಈಗ ನಮ್ ಕಡೆ ಇಲ್ಲ ಅಂದ್ರೆ ಮತ್ತೆ ಎಲ್ಲೇ ಹೋಗ್ಬೇಕ್ರಿ, ಮತ್ತೆ ಎಲ್ಲೋ ಅದನ್ನ ಮೈನಿಂಗ್ ಮಾಡ್ಬೇಕ್ರಿ. ಈ ಪ್ರೊಸೆಸ್ನಾಗ ಒಂದ್ ದೇಶದಿಂದ ಒಂದ್, ಒಂದ್ ದೇಶದಿಂದ ಒಂದ್ ಇವು ಇದು ಕಾನ್ಫ್ಲಿಕ್ಟ್ ಸ್ಟಾರ್ಟ್ ಆತ್ರಿ. ಮೇನ್ ಬೇಸಿಕ್ ಸ್ಟಾರ್ಟ್ ಆಗೋದು ನ್ಯಾಚುರಲ್ ರಿಸೋರ್ಸ್ ದಿಂದ್ರಿ.
ಹ್ಮ್
ಅದೇ ಸೇಮ್ ಕ್ರೂಡ್ ಆಯಿಲ್ ರೀ. ಈಗ ಪೆಟ್ರೋಲ್ ಡೀಸೆಲ್ ಅದು ಐತ್ರಿ, ಎಷ್ಟು ಬೇಕಾಗೈತ್ರಿ ನಮಗೆ, ನೀಡ್ ಐತಿ ಇಲ್ಲ ನಮ್ಗೆ ಗೊತ್ತಿಲ್ರಿ.
ಹ್ಮ್
ಅದು ಹಂಗೆ ಬೇಕ್ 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 ಸ್ಟಾರ್ಟ್. ಮತ್ತು ಅಂದ್ಮೇಲೆ ಇವು ಇದು ಇದು ಪ್ರತಿ ಒಂದು ಮನುಷ್ಯದಿಂದ ಸ್ಟಾರ್ಟ್ ರೀ. ಇದು ನಾವು ಸ್ವಲ್ಪ ಸರಳ ಆಗಕ್ಕೆ ಪ್ರಯತ್ನ ಮಾಡಂಗಿಲ್ರಿ. ನಮಗೆ ಏನ್ ಬೇಕಾದ್ ನಾವು ಮಾಡ್ಕೊಂತ ಹೋಗ್ತೇವಂದ್ರಿ ಅದ್ರದ್ದು ಇಂಪ್ಯಾಕ್ಟ್ ನೇಚರ್ ಮೇಲೆ ಬೀಳ್ತೈತ್ರಿ. ಅದ್ರ ಇಂಪ್ಯಾಕ್ಟ್ ಎರಡೆರಡು ದೇಶ ನಡಕ್ ಸ್ಟಾರ್ಟ್. ಅದು
ಓ, ನಾನಿಲ್ಲಿ ಒಂದು ಕಾರ್ ಹೆಚ್ಚು ತಂದಿದ್ದು, ನಾನಿಲ್ಲಿ ಒಂದು ಬೈಕ್ ಹೆಚ್ಚು ತಂದಿದ್ದು, ನನ್ನ ಮನೆಯಲ್ಲಿ ನಾನು ಹೆಚ್ಚು ಬಳಕೆ ಮಾಡಿದ್ದು, ನೀವು ಯುದ್ಧ ದೇಶ.
ಅದಕ್ಕೆ ಹೋಗಿ ಕನೆಕ್ಷನ್ ಆಗ್ತೈತ್ರಿ. ಇದು ಪ್ರತಿ ಒಬ್ಬ ಮನುಷ್ಯ ಅಂದ್ರಿ.
ಹ್ಮ್
ಇದು ಬರೇ ಒಬ್ಬ ಒಂದ್ ಹೇಳತ್ತೇನ್ರಿ ನಾ, ಈಗ ಏಟ್ ಹಂಡ್ರೆಡ್ ಕ್ರೋರ್ ಅದೇವ್ರಿ ನಾವು ಪಾಪ್ಯುಲೇಷನ್.
ಹ್ಮ್
ಎಷ್ಟು ಅಪಾರ ಶಕ್ತಿ ಐತ್ರಿ ನಮ್ ಕಡೆ ವಿಚಾರ ಮಾಡೋದು. ತಿಳ್ಕೊರಿ, ಏನೇನ್ ಕಲ್ಪನಾ ಮಾಡ್ಬಾರ್ದ್ರಿ ನಾವು, ಏನೇನ್ ಕಲ್ಪನಾ ಮಾಡ್ಬಾರ್ದ್ರಿ. ಅದೇನ್ ಕಲ್ಪನಾಶೀಲತಾ ಆಮೇಲೆ ಕರ್ಮ ಸ್ವತಂತ್ರ ಐತಲ್ರಿ, ಅದು ನಮ್ ಇನ್ಬಿಲ್ಟ್ ಐತ್ರಿ ಅದು. ಮತ್ ಅದಕ್ ಅದಕ್ ಸರಿ ತಿಳುವಳಿಕೆ ಇಲ್ಲ ಅಂತಂದ್ಕೊಳ್ಳಿ ಹಿಂಗನ ಹಾಕೊಂತ ಹೋಗುದ್ರಿ. ಅದಕ್ ಸ್ವಲ್ಪ ಸರಿ ತಿಳುವಳಿಕೆ ಬೇಕ್ರಿ, ಯಾಕು ಏನು ಎಂತ.
ನಿಮಗೆ ಯಾವಾಗ ಹಿಂಗ ಅನ್ಸಕ್ ಶುರು ಆಯ್ತು ಸರಳ ಬದುಕು ನಾನು ಬದುಕ್ಬೇಕಪ್ಪ ಅಂತ ಹೇಳಿ
ಇದು ಈಗ ಒಂದು ಟೆನ್ ಟ್ವೆಲ್ ಇಯರ್ಸ್ ಬ್ಯಾಕ್ ರೀ. ಯಾವಾಗದ ಹಾ ಒಂದೇ ಸನಕ್ ಅಂತಲ್ರಿ, ಒಂದು ಬರ್ರಿ ಕೂತ್ಕೊಳ್ಳೋನೇನ್ರಿ, ಸ್ವಲ್ಪ ಕುಂದ್ರಲ್ಲ.
ಅನಿಸ್ಬಿಡ್ತು ಒಂದೇ ಸಲ? ಹ್ಮ್ ಹ್ಮ್ ಅಲ್ಲ, ಓಡಾಡ್ಕೊಂತ ಮಾತಾಡ, ಇನ್ನ ಚಂದ ಅದು, ಇನ್ನ ಚಂದ, ಇನ್ನ ಚಂದ.
ಹಾ ಹಾ
ಹಾ,
ಹಾ ಅಂದ್ರ ಹನ್ನೆರಡು ಹ್ಞೂ ರೀ ಹ್ಞೂ ರೀ ಒಂದ್ ಟ್ವೆಲ್ ತ್ರೀ ಇಯರ್ಸ್ ಬ್ಯಾಕ್ ಇದೇನ್ ಅಣ್ಣಾ ಹಜಾರೆ ಅವ್ರ ಅನ್ಶನಕ್ಕೆ ಕುಂತ್ರಲ್ರಿ, ಅವಾಗ ಸ್ವಲ್ಪ ನನಗೊಂದ್ ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ರಿ, ಒಂದ್ ತಿಂಗಳ ಎರಡು ತಿಂಗಳು ಸ್ವಲ್ಪ ಭಾಳ ಮನ್ಯಾಗ ಕುಂತ್ ನೋಡಾಕತ್ತೀರಿ ಅದನ್ನ.
ಬರ್ರಿ, ನೀವೊಂದು ಹಾಕೋರಿ ಕೆಳಗಡೆ ಹೋಗೋಣ ಹಂಗೆ. ಹಾ ಹ್ಮ್ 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 ಹ್ಮ್
ಅದ್ ನೋಡಾಕತ್ಕೊಳ್ಳಿ ಏನೋ ಏನೋ ಒಂದು ಫೀಲಿಂಗ್, ಒಂದ್ ಏಯ್ಟಿ ಸೆವೆಂಟಿ ಇಯರ್ಸ್ ಒಂದು ಓಲ್ಡ್ ಏಜ್ ಪರ್ಸನ್, ಫ್ಯಾಮ್ಲಿ ಇಲ್ಲ, ಮನಿ ಇಲ್ಲ, ಸ್ವಂತ ಆಸ್ತಿ ಇಲ್ಲ, ಬ್ಯಾಂಕ್ ಅಕೌಂಟ್ ಇಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಇಲ್ಲ, ಮತ್ತ ಅವ್ರು ಕಿಶೇನೂ ಇಲ್ರಿ ಅವ್ರಿಗೆ.
ಹ್ಮ್ ಹ್ಮ್
ಅಷ್ಟು ಸಿಂಪಲ್. ಯಾಕಂದ್ರೆ ಅವ್ರಿಗೂ ಒಂದ್ ಎರಡ್ ಮೂರ್ ಸಲ ವಿಸಿಟ್ ಆಗಿ ಬಂದಿರಿ. ಮತ್ ಇಷ್ಟು ಇವ್ರಿಗೆ ಪ್ರಯತ್ನ ಮಾಡ್ತಾರೆ, ಯಾರ್ ಸಂಬಂಧ ಮಾಡಾಕತ್ತಾರ? ಮತ್ತ ಅಂದ್ಮೇಲೆ ನಾವು ಸ್ವಲ್ಪನೂ ಯಾಕೆ ಇದನ್ನ ವಿಚಾರ ಮಾಡಕ್ ಹೋಗೋದು? ಬರೀ ನಮ್ದ ನಮ್ದ ನಾವು ಎಷ್ಟು ವಿಚಾರ ಮಾಡೋದು? ಹಿಂಗ್ ಮಾಡ್ಕೊಂತ ಹೋದ್ರೆ ಇದ್ರ ಇದ್ರ ಪರಿಸ್ಥಿತಿ ಏನ್ರಿ? ಹಿಂಗ್ ಎಲ್ಲೋ ಒಂದ್ ಏನೋ ಒಂದ್ ಸ್ಟ್ರೈಕ್ ಆತ್ರಿ ಅದು. ಅವಾಗ ಮತ್ತೆ ನಮ್ಮ ತಂದೆಯವ್ರಿಗೆ ತಮ್ಮಾಗ ಮಾತಾಡಿದ್, ಇಲ್ಲ ನನಗೆ ಈ ಜರ್ನಿ ಯಾಕೋ ನನಗೆ ಕೂಡ ಬರವಲ್ತ, ನನಗೆ ಹೊಂದ್ವಲ್ತ, ನಾ ಮತ್ತು ಮತ್ತು ನನ್ನ ಕಾಲಿಂಗ್ ಆ ಕಡೆನೇ ಐತಿ. ಮತ್ತು ಅಂದ್ಮೇಲೆ ಫಸ್ಟ್ ಡಾಕ್ಟರ್ ಸರ್ ಕೇಳ್ಕೊಳ್ಳೋರು ಅದೇ ಅಂದ್ರೆ, ನೀವು ಫಸ್ಟ್ ಹೊಲಕ್ಕೆ ಬರ್ರಿ, ಇಲ್ಲಿ ಮನುಷ್ಯ ಶಾಂತ ಆಗ್ತಾನೆ, ಆಮೇಲೆ ನೀವು ವಿಚಾರ ಮಾಡಕ್ ಸ್ಟಾರ್ಟ್ ಮಾಡ್ರಿ, ನಾವು ಮುಂದೆ ಏನು ಮಾಡ್ಬೋದು, ನಮ್ಮ ಕಡೆ ಏನು ಶಕ್ತಿ ಐತಿ. ಅವು ಸ್ವಲ್ಪ ಹಿಂಗೆ ಜರ್ನಿ ಸ್ಟಾರ್ಟ್ ಆತ್ರಿ. ನೀವು ಆಗಲೇ ಒಂದು ಮಾತು ಕೇಳಿದ್ರಿ, ಇಲ್ಲ ಇದೆಲ್ಲ ಇಷ್ಟು ಓಸ್ವಾಲ್ ಟವರು ಇದನ್ನೆಲ್ಲ ಹಿಂಗೆ ಬಿಡ್ಲಿಕ್ಕೆ ಒಂದ್ ಎಕ್ಸಾಂಪಲ್ ರೀ, ಈಗ ನೀವು ಯಾವುದೋ ಒಂದು ದೊಡ್ಡ ಒಂದು ಕರೋಡ್ಪತಿ ಪರ್ಸನ್ಗೆ ಒಂದು ಇಂಟರ್ವ್ಯೂ ತೊಗೊಳತ್ತೀರ ಅಂತ ತಿಳ್ಕೊರಿ.
ಹ್ಞೂ
ಈಗ ಅದೆಲ್ಲ ಟಿವಿ ಎಲ್ಲ ಟಿವಿಯಾಗ ಮೊಬೈಲ್ನಾಗ ಯೂಟ್ಯೂಬ್ನಾಗ ಅದ ನಡ್ದೈತ್ರಿ.
ಹ್ಞೂ
ಈಗ ಅದು ಎಷ್ಟು ಜನ ಯಂಗ್ಸ್ಟರ್ಸ್ ನೋಡ್ತಾರ್ರಿ.
ಹ್ಞೂ
ಹಂಗನೂ ನನಗೀಗ ಧಾರವಾಡದಾಗ ಎಷ್ಟು ಮಂದಿ ಹಿಂಗೆ ನೋಡತ್ತಿರ್ತಾರ್ರಿ.
ಹ್ಞೂ
ಈಗ ನಂದು ಆ ಪಾರ್ಟ್ ಆತ್ರಿ, ಈ ಪಾರ್ಟ್ ಆತ್ರಿ.
ಹ್ಞೂ
ಈಗ ಈ ಪಾರ್ಟು ಇದನ್ನ ಸ್ವಲ್ಪ ನೋಡಿದ್ರಂತಂದ್ರ ಮನುಷ್ಯಾಗ ಸ್ವಲ್ಪರ ಸಮಾಧಾನ ಇರ್ತೈತ್ರಿ. ಈಗ ಅದನ್ನ ನೋಡಿದ್ರಂದ್ರ ಅವ್ರಿಗೆ ಉತ್ತೇಜಿತ ಏನಾಗ್ತೈತ್ರಿ, ನಾವು ಹಿಂಗ ಆಗ್ಬೇಕು, ನಮ್ಮ ಕಡೆ ನೀವು ಇಷ್ಟ ಆಗ್ಬೇಕು, ನಾವು ಈ ನಮೂನಿ ಮಾಡ್ಬೇಕು.
ಹ್ಞೂ
ಅದೆಲ್ಲ ಮಾಡೋಕ್ಕಿಂತ ಮೊದ್ಲು ನನಗೆ ಅಷ್ಟು ತಿಳುವಳಿಕೆ ಇದ್ದಿದ್ದಿಲ್ರಿ. ಏನೋ ನಾನು ಇದ ರೀ, ಓಡ್ಬೇಕು ಓಡ್ಬೇಕು, ಸಿಕ್ಕಾಪಟ್ಟೆ ದುಡ್ಡು ಆಗ್ಬೇಕು, ಇದೇ ವಿಷಯ ಚಾಲು ಇತ್ರಿ. ಬಟ್ ಈಗ ಏನ್ ಅನಸ್ತೈತ್ರಿ, ಒಂದ್ ಖುಷಿ, ಹಾಪ ಯಾರೋ ಒಂದು ವರ್ಷಕ್ಕೆ ಒಬ್ಬ ಮನುಷ್ಯ ಬಂದ್ ನಮಗ್ ನೋಡಿದ್ರು, ಹಾಪ ನಾವು ಬದುಕ್ತಾ ಇರೋದು ನಮಗೆ ಎಷ್ಟು ಆಗ್ತೈತೆ ಅಷ್ಟು ನಾವು ಪ್ರಯತ್ನ ಮಾಡಾಕತ್ತೀವಿ. ಆ ಮನುಷ್ಯ ಶಾಂತ ಇರ್ತಾನೆ, ಹಾಪ ಇಷ್ಟ ಇಷ್ಟೆಲ್ಲ ಇವ್ರ ಕಡೆ ಇದ್ದನೂ ಸುಧಾ ಇವ್ರು ಇಷ್ಟು ಆರಾಮದಾರಲ್ಲ, ನಮಗ್ ಎದಕ್ ಅದನ್ ಬೇಕು?
ಬಟ್ ಇನ್ನೂ ಒಂದು ಪ್ರಶ್ನೆ ಬರುತ್ತೆ, ಅದು ತಪ್ಪುನೂ ಅಲ್ಲ ಅವ್ರು ಯೋಚನೆ ಮಾಡ್ತಿರೋದು, ನನಗೂ ಬರುತ್ತೆ.
ಹ್ಞೂ ರೀ. ಹಾ ಹ್ಮ್
ಅಂದ್ರೆ ಎಲ್ಲ ಸಾಧಕರು ತಮಗೇನು ಬೇಕು ಅದನ್ನ ಮಾಡಿಕೊಂಡು ಸುಭದ್ರ ಆದಮೇಲೆ ಅಥವಾ ಬ್ಯಾಂಕ್ ಬ್ಯಾಲೆನ್ಸ್ ಕರೆಕ್ಟಾಗಿ ಇಟ್ಕೊಂಡು, ಕರೆಕ್ಟಾಗಿ ಹೇಳ್ಬೇಕಂದ್ರೆ ಇನ್ನು ನನಗೆ ಆರಾಮಾಗಿದ್ದೀನಪ್ಪ, ಇನ್ನು ಸಾಧನೆ ಮಾಡ್ಬೋದು ನಾನು ಅಂದರೆ ಹಿಂದೆ ಭಯ ಇಲ್ಲ ನನಗೆ.
ಹ್ಮ್ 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 ಹ್ಮ್
ಈಗ ನಿಮ್ಮದು ಅಷ್ಟೇ, ನಾನೇನು ನೋಡಕತ್ತೀನಿ, ನನಗೆ ಅನಿಸ್ತಾ ಇರೋದು ಇವ್ರಿಗೆ ಯಾವ ಕಾರಣಕ್ಕೂ ತೊಂದರೆ ಇಲ್ಲಪ್ಪ ಎಂಥ ಟೈಮಲ್ಲಿ ಅಂದ್ರೆ ಹಿಂದೆ ಬ್ಯಾಕ್ ಒಂದು ಒಂದು ಸೋರ್ಸ್ ಐತಿ, ನನಗೇನು ಚಿಂತಿಲ್ಲ, ಇಲ್ಲಿ ಆರಾಮಾಗಿ ಇದರಿಂದ ದುಡಿಬೇಕಾಗಿಲ್ಲ ನಾನು, ಇದನ್ನ ನಾನು ಸರಳ ಜೀವನಕ್ಕೆ ಇಟ್ಕೊಂಡಿದ್ದೀನಿ ಅಂತ ಒಂದು ಬರುತ್ತೆ.
ಹಾ ಒಂದ್ ಸೋರ್ಸ್ ಐತ್ರಿ,
ಈಗ ಇದನ್ನ ನೋಡ್ತಕ್ಕಂಥವ್ರು ಇವು ಯಾವ ಸೌಲಭ್ಯ ಇಲ್ಲ ಅನ್ಕೊಂಬಿಡೋಣ ಅವ್ರಿಗೆ.
ಹ್ಮ್ ಹ್ಮ್
ಸುಮ್ ಗಂಡ ಹೆಂಡತಿ ಗಾರ್ಮೆಂಟಿಗೆ ಹೆಂಡತಿ ಹೋಗ್ತಾಳೆ, ಈತ ಎಲ್ಲ ಆಟೋ ಓಡ್ಸಕ್ ಹೋಗ್ತಾನೆ, ಇಬ್ರು ಮೂವರು ಮಕ್ಕಳಿದ್ದಾರೆ, ಒಂದು ಸಣ್ಣ ಗುಡಿಸ್ಲಲ್ಲೋ ಒಂದು ಚಿಕ್ಕ ಮನೆಯಲ್ಲಿ ಬದುಕ್ತಾ ಇದಾರೆ ಅನ್ಕೋಣ.
ಹ್ಮ್ ಹ್ಮ್ ಹ್ಮ್
ಅವ್ರು ಹೇಗೆ ಸಿಂಪಲ್ಲಿಂದ ಬದುಕ್ಬೇಕು ಅಂತ ಹೇಳ್ತೀರಿ ಅಂಥವ್ರಿಗೆ?
ಅದಕ್ಕೆ ಪೂರ್ತಿ ತಿಳುವಳಿಕೆ ಬೇಕಾಗ್ತೈತ್ರಿ. ಅದಕ್ಕೆ ಹಿಂದಿ ಒಳಗೆ ನಾವು ಸಮಜ್ದಾರಿ ಅಂತೇವ್ರಿ. ಅದು ಇಲ್ಲ ಅಂತಂದ್ರಿ ಮನುಷ್ಯ ಕಡೆ ದುಡ್ಡು ಇರ್ಲಿ ಇರ್ದೇ ಇರ್ಲಿ, ಒಳಗ ಉತಲ್ ಪುತಲ್ ಅಂತೇವಲ್ರಿ ನಾವು, ಏನಂತೇವ್ರ ಅದು, ಹತ್ತು ನಿಮಿಷಕ್ಕೆ ಒಂದು ಸಾವಿರ ವಿಚಾರ ಬರೋದು ಹೋಗುದು, ಇದು ಇರುದನ ರೀ. ಮನುಷ್ಯ ಕಡೆ ಇರ್ಲಿ ಇರ್ದೇ ಇರ್ಲಿ, ಕರೆಕ್ಟ್ ಸರಿ ತಿಳುವಳಿಕೆ ಇರ್ತೈತಂತಂದ್ರಿ ಆ ಮನುಷ್ಯ ಶಾಂತ ಇರ್ತಾರ. ನಾ ಏನ್ ಅದೇನಪ್ಪ ಹೆಂಗನು. ಈಗೂ ಒಂದು ಜಸ್ಟ್ ರೀ, ಈಗ ಇಲ್ಲಿ ನಿಗದಿ ವಿಲೇಜ್ ಐತ್ರಿ, ಈಗ ಒಂದ್ ನಾಲ್ಕು ಸಾವಿರ ಪಾಪ್ಯುಲೇಷನ್ ಅದಾರ. ಫಿಫ್ಟಿ ಪರ್ಸೆಂಟ್ ಜನರ ತಲೆಯಾಗ ಇದೇ ಇರ್ತೈತ್ರಿ ಕಿ ಹಾ ನಾವು ಯಾ ಒಂದ್ ಕಾಲ್ ಧಾರವಾಡಕ್ಕೆ ಇಟ್ಬಿಡೋಣ ಬರ್ತೈತಿಲ್ರಿ ಇದು.
ಹ್ಮ್ ಹೊರಟ್ರಿ ಇಲ್ಲ ಹಾಲು ತಗೊಂಬರ್ತಾರೆ.
ಇದ ಇಲ್ಲ ಹಾಲು ತೊಗೊಂಬರ್ತಾನ್ರಿ.
ಹಾಂ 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 ಹ್ಞೂ
ಹಾ ರೀ, ಇದ ತಲೆಯಾಗಿರ್ತೈತ್ರಿ. ಹಾ ಇಲ್ಪ ನಾವ್ ಅಲ್ಲಿ ಹೋಗ್ಬಿಡುನು, ನಮಗ ಲೈಫ್ ಚಲೋ ಐತಿ, ಒಂದ್ ಸ್ಯಾಲ್ರಿ ಚಲೋ ಆಗ್ತೈತಿ, ಇದ್ ಚಲೋ ಆಗ್ತೈತಿ. ಇದೇನ್ ತಲಿ ಒಳಗ ಒಂದ್ ಮಾನಸಿಕತೆ ಐತಲ್ರಿ, ಇದಕ್ ಸ್ವಲ್ಪ ಹಿಂಗೇನಿಲ್ಲ ಆಕಿ, ಇದಕ್ ಬಡವ್ರು ಶ್ರೀಮಂತ್ರ ಏನ್ ಸಂಬಂಧ ಇಲ್ರಿ, ಇದಕ್ ಸ್ವಲ್ಪ ಸರಿ.
ಅಂದರೆ ನೀವು ಹೇಳೋದು ದುಡ್ಡು ಒಂದೇ ಅಲ್ಲ, ನಿಮ್ಮಲ್ಲಿ ಒಳಗಡೆ ಆ ತಾಕಲಾಟ ಇದ್ದೇ ಇರುತ್ತೆ.
ಹಾ, ಇದ್ದೇ ಇರ್ತೈತ್ರಿ.
ಹಾಂ
ಆ ದೊಡ್ಡ ಮಂದಿಗೆ ಈಗ ತಿಳ್ಕೊರಿ, ಒಂದ್ ಯಾರೋ ಒಂದೀಗ ಒಂದು ಟೂ ಹಂಡ್ರೆಡ್ ಕ್ರೋರದ್ದು ಒಂದು ಬಿಸ್ನೆಸ್ ಓನರ್ ಅದಾರ ಅಂತ ತಿಳ್ಕೊರಿ.
ಹ್ಞೂ
ಅವ್ರಿಗೂ ನೀವು ಹೋಗಿ ಇಂಟರ್ವ್ಯೂ ತಗೋರಿ ಬೇಕಾರ, ಆ ಮನುಷ್ಯನೂ ಸಮಾಧಾನ ಇಲ್ಲ.
ಹ್ಞೂ ಹ್ಞೂ
ಯಾಕಂದ್ರ ಅವ್ರು ಎಲ್ಲಿ ತಾಪ್ ಆಗ್ತಿರ್ತಾರ್ರಿ.
ಹ್ಞೂ
ಈಗ ಅವ್ನು ಟೂ ಹಂಡ್ರೆಡ್ ಕ್ರೋರ್ ಇದಾನಂದ್ರೆ ಫೈವ್ ಹಂಡ್ರೆಡ್ ಕ್ರೋರ್ದವ್ನ್ ನೋಡಿ ಅವ್ನ್ ತಾಪ್ ತಾಪ್ ನಡೀತಿರ್ತೈತಿ.
ಹ್ಞೂ
ಆ ಒಳಗೇನ್ ತಾಪ್ ಐತಲ್ರಿ, ಅದು ಶಾಂತ ಆಗ್ಬೇಕ್ರಿ. ಅವನ ಕಡೆ ಬೇಕಾದ್ರೆ ಎರಡ ನೂರು ರೂಪಾಯಿ ಇರ್ಲ್ರಿ, ಎರಡು ನೂರು ಕೋಟಿ ಇರ್ಲ್ರಿ, ಅದು ಶಾಂತ ಆಗ್ಬೇಕ್ರಿ. ಅದು ಶಾಂತಿ ನಾರ್ಮಲ್ ಎಜುಕೇಶನ್ದಿಂದ ಇದ್ರೊಳಗೆ ಆಗ್ತಾ ಇಲ್ಲ ರೀ. ಸ್ವಲ್ಪ ವಿಷಯ ಅದ ನಮಗ್ ಜೀವನ ವಿದ್ಯೆ ಒಳಗೆ ಬಹಳ ಕ್ಲಿಯರ್ ಆತ್ರಿ. ಆ ತಾಪ್ ಕಡಿಮೆ ಆಗ್ಬೇಕ್ರಿ.
ಈಗ ಆಯ್ತು, ಎಲ್ಲರಿಗೂ ಜೀವನ ವಿದ್ಯೆ ಶಿಬಿರ ಅಂತೂ ಸಿಗಂಗಿಲ್ಲ, ಮಾಡೋಕ್ಕಾಗಂಗಿಲ್ಲ ಇಷ್ಟು ದೊಡ್ಡ ಜನಸಂಖ್ಯೆ ಒಳಗೆ.
ಹ್ಮ್ ಹಾ, ಹಂಗಲ್ರಿ. ಹೌದು.
ನೀವು ಹೇಳ್ರಿ, ತಿಳಿದವ್ರು ಇದ್ದೀರಿ, ನೀವು ಮಾಡಿದವ್ರು ಇದ್ದೀರಿ, ಸರಳವಾಗಿ ಏನು ಸೂತ್ರ ಅಳವಡಿಸ್ಕೋಬೇಕು ಒಂದು ಫ್ಯಾಮಿಲಿ ಸುಖವಾಗಿ ಚಂದಾಗಿರ್ಬೇಕು ಅಂತಂದ್ರೆ?
ಹ್ಮ್ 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 ಒಂದ್ ಒಂದೇದಂತಂದ್ರಿ ನಮ್ಮ ಎಕ್ಸ್ಪೆನ್ಸಸ್ ಸ್ವಲ್ಪ ಲೋ ಆಗ್ಬೇಕ್ರಿ. ಪ್ರಾಬ್ಲಮ್ ಆಗ್ತಾ ಇರೋದು ಅಲ್ಲೇ. ಅದ ಅದ ಉಲ್ಟಾ ಪುಲ್ಟಾ ಹೊಂಟ್ಬಿಟ್ಟೈತ್ರಿ. ಇದು ನಮ್ಮ ಕಾಡ್ ಸಿದ್ದೇಶ್ವರ ಸ್ವಾಮಿಗಳು ಅಂತ ಹೇಳಿ ಆಚೆ ಕಡೆ ಬಿಜಾ ಸೋಲಾಪುರ್ ಕಡೆ ಹಾ ಕನ್ನೇರಿ ಮಠ ಅವ್ರು ಅವ್ರು ಹೇಳೋದು ಒಂದ ಸೂತ್ರ ರೀ.
ಹಾಂ, ಕನ್ನೇರಿ ಮಠ ರೀ. ಹಾಂ ಹ್ಞೂ
ರೈತರು ಹಿಡ್ಕೊಂಡು ನಾವು ಪ್ರತಿಯೊಬ್ರು ನಮ್ದು ಖರ್ಚು ವೆಚ್ಚಗಳನ್ನ ಜಾಸ್ತಿ ಮಾಡ್ಕೊಂಡ್ಬಿಟ್ಟಿವಿ.
ಹ್ಞೂ ಹ್ಞೂ ಹ್ಞೂ
ಅದ್ರ ಮೇಲೆ ಸ್ವಲ್ಪ ಹಿಡ್ತಾ ಬೇಕ್ರಿ.
ಹ್ಞೂ
ಅಂದ್ರ ಸ್ವಲ್ಪ ನಾವು ಮುಂದೆ ಏನ ಮಾಡ್ಬೇಕು, ಯಾಕೆ ಮಾಡ್ಬೇಕು ಅದ್ರ ಮೇಲೆ ಲೆಕ್ಕ ಬರ್ತೈತ್ರಿ. ಇಲ್ಲಾಂದ್ರೆ ಈಗ ನೋಡ್ರಿ, ಈಗ ಮಕ್ಳು ಕಲಿಬೇಕಂತೇಳಿ ಹೊಲ ಮಾರ್ಮಾರಿ ನಾಲ್ಕು ಲಕ್ಷ ಆರು ಲಕ್ಷ ಅದನ್ನೆಲ್ಲ ಪೂರಾ ಮಾರಿ ಅವ್ರಿಗೆ ಕಲ್ಯಾಕ ಹಚ್ತಾರ್ರಿ. ಈಗ ಅಲ್ಲಿ ಮುಂದೆ ಎಷ್ಟು ನಮಗ ಜಾಬ್ಗಳು ಬರಾಕತ್ತಾವ್ರಿ. ಅದ ಜಾಗದಾಗ ಆ ಮಕ್ಕಳಿಗೆ ಸ್ವಲ್ಪ ಇವು ಸ್ಕಿಲ್ ಗಿಲ್ ಕಲಿಸಿದ್ವಿ ಅಂದ್ರೆ, ಈಗ ನೋಡ್ರಿ ಇವ್ರಿಗೆ ನಾವು ಪ್ರಿಫರ್ ಮಾಡ್ತೇವ್ರಿ, ಬಟ್ ಫೋರ್ಸ್ ಮಾಡಂಗಿಲ್ಲ. ಒಂದು ಕಾರ್ಪೆಂಟ್ರಿ ಕಲೀರಿ, ಪಾಟ್ರಿ ಕಲೀರಿ, ಎಲೆಕ್ಟ್ರಿಕ್ ಅಂತ ಇದು ಹೊಲದೊಂದು ವ್ಯವಸಾಯ ಕಲ್ಕೋರಿ. ಇವು ಸಣ್ಣ ಪುಟ್ ಸಣ್ಣ ಪುಟ್ ಕೆಲ್ಸನಾಗನು ಸುಧಾ ನಾವು ಗಳಿಸ್ಕೋಬೋದ್ರಿ. ಎಲ್ಲಾರ್ಗು ಹೆಂಗಾಗ್ಬಿಟ್ಟೈತ್ರಿ, ಆ ನಮೂನಿ ಹೈ ಎಂಡ್ ಕಲ್ತ ಮೇಲೆನ ನನಗೇನೋ ಒಂದ್ ಮುಂದೆ ಐತಿ.
ಅಂದರೆ ಈ ಸದ್ಯಕ್ಕೆ ಒಂದು ನಂದೊಂದು ಆ್ಯಡ್ ಮಾಡ್ಬಿಡ್ತೀನಿ. ನೀನೆ ಸಂಜೀವಣ್ಣ ಹೇಳ್ತಿದ್ರು ಕುತ್ಕೊಂಡು ಹಂಗೆ ಮಾತುಕತೆಗೆ, ಎಷ್ಟು ನಾವು ಜನನ ಪಾಪ ಅವ್ರನ್ನ ಏನೇನು ಅಂದ್ರೆ ಏನು ಬುದ್ಧಿ ಇಲ್ದಂಗೆ ಮಾಡ್ಬಿಟ್ಟಿದೀವಿ ಅಂದ್ರೆ, ಗಾರ್ಮೆಂಟಿಗೆ ಹೋಗ್ತಾಳೆ ಯಾವುದೋ ಒಂದು ಹೆಣ್ಮಗಳು, ಬರೀ ಒಂದು ಕಾಲರ್ನ ಎಂಟು ತಾಸು ಕೆಲಸ ಮಾಡ್ತಾಳೆ, ಮುಂದದು ಹಂಗೆ ಹೆಂಗಾಗುತ್ತೆ ಅನ್ನೋದು ಆಕೆಗೆ ಅರಿವು ಇಲ್ಲ.
ಹ್ಮ್ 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 ಇಲ್ಲ ರೀ.
ಬರೀ ಕ ಆಕೆಗೆ ಏನು ಕಲ್ಸಾರ, ಬರೀ ಕಾಲರ್ ಹೊಲ್ದು ಕೊಡಮ್ಮ ನೀನು ಅಂತ
ಬಸ್ ಒಂದು ಸಂಜೆ ಮಟ್ಟ ನೂರ್ ಎರಡ್ ನೂರ್ ಕಾಲರ್ ರೆಡಿ ಮಾಡೋದ್ರಿ.
ಕಾಲರ್ ರೆಡಿ ಮಾಡೋದು. ಅಂದರೆ ನೀವು ಹೇಳ್ತಾ ಇರೋದು ಟೈಲರಿಂಗ್ ಹೆಂಗೂ ಬರ್ತಾ ಇದೆ ನಿನಗೆ, ನೀನು ಸ್ವಂತ ಏನಾದರೂ ಮಾಡೋದು ಕಲ್ತು ಬಿಡು
ಹ್ಮ್ ಹಾ, ಸ್ವಲ್ಪ ಸ್ವಂತ ಮಾಡು ಕಲ್ಕೊಂಡ್ರೆ ಚಲೋ ರೀ.
ಚಲೋ. ಅಂದರೆ ನೀನು ಅದೇ ಟೈಲರಿಂಗನ್ನು ನಿನ್ನ ಉದ್ಯಮ ಜಾಸ್ತಿ ಆಗುತ್ತೆ.
ಹೌದು ಹೌದು
ನೀನು ಆಟೋ ಓಡಿಸ್ತೀಯಾ, ಅದರಲ್ಲೇ ನೀನು ಸ್ಕಿಲ್ಲನ್ನ ಕಲ್ಕೊಂಡು ನೀನು ಚಂದಾಗಿ ಹೆಂಗೆ ದುಡಿ ಅಂದ್ರೆ ಹಂಗೆ ಹೇಳ್ತೀರಿ ನೀವು. ಮಾಡಬೇಕು ಒಂದು ಖರ್ಚು ಗಂಡ ಹೆಂಡತಿ ಮಕ್ಕಳು ಕುತ್ಕೊಂಡು ಕಡಿಮೆ ಮಾಡಬೇಕು.
ಹೌದು. ಹಾ, ಕಡಿಮೆ ಅಂತಂದ್ರೆ ಹೆಂಗ್ರಿ, ಅದ್ರ ಮ್ಯಾಲ ಸ್ವಲ್ಪ ಸರಿ ತಂಗ್ ಮಾತಾಡ್ಬೇಕ್ರಿ.
ಹ್ಞೂ
ನಾವು ಅದು ಜಾಸ್ತಿ ಆತಿಲ್ರಿ, ಇದು ಎಲ್ಲ ನಮ್ದು ಈಚೆ ಕಡೆ.
ಹ್ಞೂ
ಆದ್ರೆ ಇದು ಬರ್ಬೇಕಂದ್ರೂ ಸುಧಾ ನಮ್ದು ಸರಿ ತಿಳುವಳಿಕೆ ಇಲ್ದ ಬರಂಗಿಲ್ರಿ.
ಅಲ್ಲಿ ಜಾನ್ವಿ ಕಲಿಯಾಕತ್ತಾಳ. ಹ್ಮ್
ಇದು ಪೂರ್ತಿ ತಿಳುವಳಿಕೆ ಬೇಕ್ರಿ.
ಹ್ಮ್ ಹ್ಮ್
ಯಾಕಂದ್ರೆ ಇದೇನೀಗ ನಾರ್ಮಲ್ ಸ್ಕೂಲ್ ಎಜುಕೇಶನ್ ರೀ, ನಾವೇನೀಗ ನಡೀತಿತ್ತಲ್ರಿ ಆಜು ಬಾಜು ನೋಡ್ತೇವಿ, ನಮ್ಮ ತಂದೆ ತಾಯಿ ಇರ್ಬೋದ್ರಿ, ನಮ್ಮ ಸಂಬಂಧಿಕರು, ನಮ್ಮ ಗೆಳೆಯರು, ನಮ್ಮ ಬಳಗ, ಇಲ್ಲಿದು ಪೂರಾ ಆಗ್ತಾ ಇಲ್ಲ. ಇದು ವಿಷಯ ಸ್ವಲ್ಪ ತಿಳ್ಕೊಬೇಕ್ರಿ. ಹಿಂಗನ ನಾವೀಗ ಹೇಳಿದೀವ್ರಿ, ಒಂದ್ ಎರಡು ಮಾತನ್ನ ಆಗಲ್ರಿ, ಅದಕ್ಕೂ <laughs> ಸ್ವಲ್ಪ ಕೆಲಸ ಮಾಡ್ಬೇಕಾಗ್ತೈತ್ರಿ.
ಆಮೇಲೆ ಇನ್ನೊಂದು ಬಾ
ಅದಕ್ಕೆ ನೀವು ಅದಕ್ಕೆ ಫಸ್ಟ್ ಒಮ್ಮೆ ಜೀವನೋದ್ಯಾನ ನೀವು ಅಟೆಂಡ್ ಆಗ್ರಿ, ಅಂದ್ರೆ ನಿಮಗೆ ಕ್ಲಿಯರ್ ಆಗ್ತೈತಿ, ಹಾಪ ಇದು ಏನು, ಇದು ಯಾಕ, ಹಾ ಇದು ಖರೇನ ಬೇಕ್ರಿ.
ಹ್ಮ್
ಯಾಕಂದ್ರೆ ಎಜುಕೇಶನ್ ಹೆಂಗೈತ್ರಿ, ಈಗ ಒಂದು ಜಸ್ಟ್ ಒಂದ್ ಪಾಯಿಂಟ್ ಹೇಳ್ತೇನ್ರಿ.
ಹ್ಮ್
ಈ ಜೀವನೋದ್ಯಾದಾಗ ಸ್ವಲ್ಪ ಅದ್ ಆರು ತಿಂಗಳು ಏನ್ ಕುಂತಲ್ರಿ, ನನಗೂ ಕ್ಲಿಯರ್ ಆತ್ರಿ.
ಹ್ಮ್
ಇದಕ್ಕೆ ಏನಂತ ಇದೀವ್ರಿ ನಾವೀಗ, ಶಿಕ್ಷಣ ಸಂಸ್ಥೆ ಅಂತ ಅಂತ ಇದೀವ್ರಿ.
ಹ್ಮ್
ಇದು ಶಿಕ್ಷಣ ಸಂಸ್ಥೆ ಅಲ್ರಿ, ಈಗ ನಾರ್ಮಲಿ ನಡೀತಾ ಇರಿ, ಇದು ಪ್ರಶಿಕ್ಷಣ, ಟ್ರೈನಿಂಗ್.
ಹ್ಮ್ ಹ್ಮ್
ನಾ ಹೆಂಗ್ ಮುಂದ ದುಡ್ಡದು ಗಳಿಸಿ ನನ್ನ ಫ್ಯಾಮ್ಲಿ ನಾನು ಹೆಂಗ್ ನಡೆಸ್ಬೇಕು, ನಾ ಜೀವನ ಹೆಂಗ್ ಬದುಕ್ಬೇಕು.
ಹ್ಮ್.
ಬಟ್ ಶಿಕ್ಷಣ ಬೇರೆನೇ ಐತ್ರಿ. ಶಿಕ್ಷಣ ಬರೀ ಇದು ಇಷ್ಟ ಆಗಲ್ರಿ. ನಾ ಡಾಕ್ಟರ್ ಆದೆವು, ನಾ ಏನೋ ನೀವು ರಿಪೋರ್ಟರ್ ಆದ್ರಿ, ಒಂದೇನೋ ನಾನು ಒಂದು ಒಂದು ನಾ ಬೇಸಾಯ ಮಾಡಾಕತ್ತೆ, ಇದು ಇಷ್ಟಕ್ಕ ಉಳಿಯಂಗಿಲ್ರಿ. ಶಿಕ್ಷಣ ಅಂತಂದ್ರ ಇದೆಲ್ಲ ಇದು ಏನು, ನಾ ಯಾರು, ನಾ ಹಿಂಗ್ಯಾಕ, ನಂದ್ಯಾಕೆ ಹಿಂಗ್ ಮೂಡ್ಸು, ಒಂದ್ಸಲ ಹಿಂಗ ಒಮ್ಮೆ ಹಂಗ, ಇವೆಲ್ಲಾದ್ರದ್ದು ಸ್ವಲ್ಪ ಡಿಟೇಲ್ ಬೇಕಾಗ್ತೈತ್ರಿ. ಅವಾಗ ನಮಗೊಂದು ಬೇಸ್ ಸಿಗ್ತೈತ್ರಿ, ನಾವಿಲ್ಲಿ ಹೆಂಗ್ ಅದೇವಿ ಪ್ರತಿಯೊಂದು ವಿಷಯದ. ಅವಾಗ ನಮಗ್ ಒಂದು ಕ್ಲಿಯರ್ ಸಿಗ್ತೈತ್ರಿ, ಹಾಪ ಅದಕ್ಕೆ ಅನ್ಬೋದ್ರಿ ನಾವು ಶಿಕ್ಷಣ. ಇದಕ್ಕೆ ಶಿಕ್ಷಣ ಅಂತ ಇಟ್ಬಿಟ್ಟೇವ್ರಿ ನಾವು, ಬಟ್ ಇದು ಪ್ರಶಿಕ್ಷಣ, ಟ್ರೈನಿಂಗ್ ಕೊಡಾಕತ್ತೇವ್ರಿ ನಾವು. ಹಾಪ ನೀ ಹೋಗು, ನೀ ಕಂಪ್ನಿಗೆ, ನೀ I I T ಒಳಗೆ ಕಲಿ, ನೀ ಯಾವ್ದಾರ ಒಂದು ಚಲೋ ಇದಕ್ಕೆ ಜಾಬ್ ಅಪ್ಲೈ ಆಗ್ಬೋದು, ಇದಕ್ಕೆ ಇದಕ್ಕೆ ಹಿಂಗೆಲ್ಲ ಕ್ಯಾಲ್ಕುಲೇಷನ್ ಮಾಡ್ಕೊಂಡ್ಬಿಟ್ಟೇವ್ರಿ. ಇದು ಶಿಕ್ಷಣ ಅಲ್ಲ ರೀ, ಇದು ಪ್ರಶಿಕ್ಷಣ. ಇದಕ್ಕೆ ಟ್ರೈನಿಂಗ್ ಅಂತೇವ್ರಿ ನಾವು. ಹಾ ನಾಪ ನೀ ಹೆಂಗ್ ಬದುಕ್ಬೇಕು, ನೀ ರೊಕ್ಕ ಗಳಿಸ್ಕೊಂಡು ಮನಿ ನಡೆಸ್ಬೇಕು. ಬಟ್ ಇದು ಇಷ್ಟ ಹೆಂಗ್ ಹೊಂತೈತ್ರಿ, ನಾವಿಲ್ಲಿ ಪರ್ಮನೆಂಟ್ ಇರೋರು ಅಂತಂದ್ಮೇಲೆ ಪ್ರತಿ ಒಂದು ವಿಷಯದ್ರು ನಮಗೊಂದು ಕ್ಲಿಯಾರಿಟಿ ಬೇಕು. ಏನು ಎಂತ ಯಾಕ, ಒಂದು ಗಂಡ ಹೆಂಡತಿ ಸಂಬಂಧ ಏನೈತಿ. ಈಗ ನೋಡ್ರಿ ಡೈವರ್ಸ್ ರೇಟ್ ಹೆಂಗ್ ನಡ್ದೈತಿ, ನಿಮಗೂ ಈ ಥರ ಈ ಲೈನ್ದಾಗ ಅದ್ರಿ ಗೊತ್ತಿರ್ತೈತ್ರಿ. ಒಂದು ಟೈಮ್ನಾಗ ರೀ ಭಾಳ ಅಂದ್ರೆ ಒಂದು ಫೈವ್ ಪರ್ಸೆಂಟ್ ಇತ್ರಿ, ಈಗ ಫಿಫ್ಟಿ ಸೆವೆನ್ ಪರ್ಸೆಂಟಿಗೆ ಬಂದು ನಿಂತೈತ್ರಿ. ಮತ್ತು ಅಂದ್ಮೇಲೆ ನಮ್ಮ ಸಂಬಂಧಗಳು ಏನ ಆಕತ್ತವ್ರಿ, ಬಂತ್ರಿ ದುಡ್ಡು ಬಂತು, ಮೊಬೈಲ್ ಬಂತು, ಬರೀ ಮಾತಾಡಿದ್ರೆ ಮೊಬೈಲ್ ಯಾರಿಗೋ ಫೋನ್ ಹಚ್ತೈತ್ರಿ, ಆ ನಮೂನಿ ಬಂದಿವ್ರಿ. ಮೊದ್ಲ ಡೈಲರ್ ಮಾಡ್ಬೇಕಾಗಿತ್ತು, ಇದ್ರಾಗೆಲ್ಲ ಮುಂದೆ ಬಂದ್ಬಿಟ್ಟಿವ್ರಿ ಮಟೀರಿಯಲ್ ಒಳಗೆ. ಬಟ್ ಸಂಬಂಧ ಒಳಗ್ರಿ ತಂದೆ ತಾಯಿ ಜೊತೆ ಇರೋದು ಬ್ಯಾಡ್ರಿ, ಅವ್ರನ್ನ ಹೋಗಿ ವೃದ್ಧಾಶ್ರಮದಾಗ ಹಾಕಿ ಇಟ್ಟು ಬಂದ್ಬಿಡುದು. ಅಂದ್ಮೇಲೆ ಸಂಬಂಧ ಎಲ್ಲೋ ಒಂದ್ ಕಡೆ ಕಮ್ಮಿ ಆಗಾಯ್ತಲ್ರಿ, ಅದ್ರ ಮ್ಯಾಲೇನೂ ಕೆಲಸ ಆಗ್ಬೇಕಾಯ್ತು.